ನಿಮ್ಮ ಸಿಟಿಲಿ ಹೋಗಿ ನೋಡ್ತೀರಿ, ಇವಾಗ 20 ವರ್ಷ 30 ವರ್ಷಕ್ಕೆಲ್ಲ BP sugar heart attack ಎಲ್ಲ ಆಗ್ತಾ ಇರ್ತದೆ.
ಹಾಂ ಹಾಂ ಹೌದು ಹೌದು. ಇದೇನು ಸರ್ ಇಷ್ಟು ಕಡಿಮೆ ಅಂತರದಲ್ಲಿ ಹಾಕಿದ್ದೀರಾ ಅಡಿಕೆ?
ಯಾವುದು ಅಡಿಕೆದೇನು ತೊಂದರೆ ಇಲ್ಲ, ಬರ್ತದೆ ಅದನ್ನು.
ಅದು ಬರುತ್ತಾ?
ಹಾಂ, ಬರುತ್ತೆ ಬರುತ್ತೆ.
ಅಲ್ಲ, 2 ಅಡಿ 3 ಅಡಿ ಗ್ಯಾಪ್ ಕೂಡ ಕೊಟ್ಟಿಲ್ಲ.
ಹೌದೌದು, ಬರುತ್ತೆ ಬರುತ್ತೆ. ನೋಡಿ, ಇದು ಅಷ್ಟೇ, ಇವೆಲ್ಲ ಹಿಂಗಿರ್ತಾವಲ್ಲ, ಹಾಗಾಗಿ ಬಿದ್ದಿರೋವನ್ನೆಲ್ಲ ಏನು ಮಾಡ್ತೀವಿ ನಾವು, ಅದನ್ನು ಗೋಟು ಕೀಳೋದಕ್ಕಾಗ್ದಿರೋ ಬಿದ್ದಿರ್ತಾವಲ್ಲ, ಅವನ್ನ ಹಂಗೆ ಸೊಸಿ ಆಗ್ತಾವಲ್ಲ, ಅದನ್ನು ಹಂಗೆ ಗೊಬ್ಬರ ಹಾಕೆಲ್ಲ ಇದು ಮಾಡ್ತೀವಿ, ಹಾಗೆ ಬೆಳೀತಾ ಇರ್ತದೆ ನೋಡಿ.
ಹಾಂ
ಅದನ್ನು ಅಷ್ಟು ಚೆನ್ನಾಗಿ ಫಸಲು ಬಂದಿದೆಯಲ್ಲ.
ಹಾಂ ಹಾಂ ಅಲ್ಲ ಬಂದಿದೆ.
ಹಾಂ ನೋಡಿ, ಇಲ್ಲೂ ಹತ್ರ ಇದೆಯಲ್ಲ, ನಾವು ಗೊಬ್ಬರ ಕೊಡೋದ್ರ ಮೇಲೆ ಇಂಪಾರ್ಟೆಂಟ್. ನೋಡಿ ಇಲ್ಲಿ ಇದೆಯಲ್ಲ ನೋಡಿ, ಇದನ್ನು ತಗೊಳ್ಳಿ, ಎಷ್ಟು ಚೆನ್ನಾಗಿ ನೋಡಿ ಪೂರ್ತಿ ಒಂಬಳೆ ಎಲ್ಲ ಬಂದಿದೆ ನೋಡಿ, ಒಂಬಳೆ ನೋಡಿ ಅಲ್ವಾ?
ಅಲ್ಲ ಹೌದು ಹೌದು. ಅಲ್ಲ 8 ಅಡಿ ಬಿಡಬೇಕು, 9 ಅಡಿ ಬಿಡಬೇಕು ಅಂತಾರೆ.
ಹಾಂ ಅಂತ ಹೇಳ್ತಾರೆ ಅಷ್ಟೇ, ಏನಿಲ್ಲ, ನಾವು ಕೃಷಿ ಮಾಡೋದ್ರಲ್ಲಿರುತ್ತೆ. ಮತ್ತು ನೋಡಿ ತೆಂಗಿನಕಾಯಿಗಳು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ತೆಂಗಿನಕಾಯಿ ತೊಳೆ. ಆ ಮರದಲ್ಲಿ ನೋಡಿ, ಇದರಲ್ಲೂ ನೋಡಿ,
ಹಾಂ ಹಾಂ ಓಕೆ.
ಆಯಿತಾ? ಎಲ್ಲನೂ ಅಷ್ಟೇ. ಇದು ಗೊಬ್ಬರ ನಾವು ಕೆಮಿಕಲ್ ಹಾಕ್ತೇನೆ, ಇದು ಮಾಮೂಲಿ ಗೊಬ್ಬರ ಹಾಕಿ ಮಣ್ಣು ಹಾಕ್ತಾ ಇರೋದ್ರಿಂದ ಇಷ್ಟು ಚೆನ್ನಾಗಿ ನಮಗೆ ನೋಡಿ ಕಾಯಿಗಳಾಗಲಿ ಇದಾಗಲಿ ತುಂಬ ಚೆನ್ನಾಗಿ ಬರ್ತಾಯಿದೆ.
ಹಾಂ
ಇಲ್ಲಿ ಮುಖ್ಯವಾದ ಸಮಸ್ಯೆ ಏನಂದರೆ ಆಳುಗಳೇ ಸಮಸ್ಯೆ, ಲೇಬರ್ದೇ ದೊಡ್ಡ ಸಮಸ್ಯೆ.
ಅಲ್ಲ ಹಾಂ ಹಾಂ
ನೋಡಿ ಅಲ್ಲಿ ಇದಿತ್ತಲ್ಲ, ನಾನು ಹೇಳ್ದಲ್ಲ ಹುಲ್ಲು ದನ ಮೇಯಕ್ಕೆ ಬಿಟ್ಟಿದ್ದೀವಿ ನೋಡಿ, ಇಲ್ಲೆಲ್ಲ ಅಷ್ಟೊಂದು ಇಲ್ಲ ಇಲ್ಲಿ.
ಅಲ್ಲ ಇಲ್ಲಿ ನೆರಳಿದೆ, ಹಂಗಾಗಿ ಕಳೆ ಬರಲ್ಲ.
ಇದನ್ನೆಲ್ಲ ನಾವು ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಇಲ್ಲ ಬಂದ್ರೂ ಅವಾಗ ಕೀಳಿಸ್ಬಿಡ್ತೀವಿ ನಾವು ಇದನ್ನೆಲ್ಲ.
ಹಾಂ ಓಕೆ.
ಬಿಟ್ಟರೆ ತಿರ್ಗಿ ಅದನ್ನೆಲ್ಲ ದೊಡ್ಡದಾಗ್ಬಿಡ್ತವೆ. ಅದಕ್ಕೆ ನಾವೇನು ಮಾಡ್ತೀವಿ, ಅದನ್ನ ಅಲ್ಲಲ್ಲೇ ಕೀಳಿಸಿ ಅದನ್ನು ಅಲ್ಲೇ ಗೊಬ್ಬರ ಹಾಕ್ತೀವಿ. ಅದು ಮಣ್ಣು ಹಾಕಿದ್ರೆ ಅದನ್ನೇ ಗೊಬ್ಬರ ಆಗುತ್ತೆ.
ಒಂದು ಅಂತರ ಇಷ್ಟೇ ಇರಬೇಕು ಅನ್ನೋ ಒಂದು ಇದಿಲ್ಲ ನಿಮಗೆ, ಯಾವ ಅಂತರದಲ್ಲಿ ಬೇಕಾದ್ರೂ ಮರ ಆಗಲಿ.
ಇಲ್ಲ, ನಾವು ಬೆಳೆಸ್ತಾ ಇದ್ದೀವಿ. ಹೊಸ್ದಾಗಿ ಹಾಕುವಾಗ ನಾವು ಅಂತರ ಬಿಟ್ಟು ಬೆಳೆಸ್ತೀವಿ.
ಹಾಂ
ನಾವು ಬೀಜ ಹಾಕುವಾಗ ಅಂತರನ ಕಾಪಾಡ್ತೀವಿ. ಮತ್ತು ಬೆಳೆದಾಗ ಏನಾಗುತ್ತೆ, ಅದನ್ನು ಹಂಗೆ ಬೆಳ್ಕೊತಾ ಹೋಗ್ತದೆ, ಅದನ್ನು ತೆಗಿಯೋಕೆ ಹೋಗಲ್ಲ ಅದನ್ನು.
ಹೌದೌದೌದು. ಇವೆಲ್ಲ ಹಂಗೆ ಹುಟ್ಟಿರೋದಲ್ವ,
ಇದೆಲ್ಲ ನೋಡಿ, ಇದೆಲ್ಲ ಬಿದ್ದಿರ್ತದಲ್ಲ, ಇದೆಲ್ಲ ಗೋಟಾಗಿ, ಇದೆಲ್ಲ ನೋಡಿ, ಇದೆಲ್ಲ ಗೋಟಾಗಿರುತ್ತೆ, ಇದೆಲ್ಲ ಇಲ್ಲೇ ಬಿದ್ದಿರುತ್ತಲ್ಲ, ಇದು ಹಂಗೆ ಉಟ್ಕೊಳ್ಳುತ್ತೆ.
ಗೋಟಾಗಿ ಅಲ್ಲೇ ಹುಟ್ಟಿರೋಂಥದ್ದು. ಹ್ಞೂ ಹ್ಞೂ ಹಾಂ
ಜಾಸ್ತಿ ಹತ್ರ ಇದ್ದರೆ ತೆಗೆದುಬಿಡ್ತೀವಿ, ಜಾಸ್ತಿ ಹತ್ರ ಇದ್ದರೆ ತೆಗಿತೀವಿ ಇದನ್ನು.
ಓಕೆ. ಅಲ್ಲ ಈ ಗೋಟು ಚೆನ್ನಾಗಿ ಬರುತ್ತಾ ಮುಂದೆ ಮರ ಅಂತ ಹೆಂಗೆ ಗೊತ್ತಾಗುತ್ತೆ?
ಎಲ್ಲ ಚೆನ್ನಾಗಿ ಬರುತ್ತೆ. ಈಗ ನಮ್ಮದು ಈ ಮರದಿಂದ ಬಿದ್ದಿರ್ತದಲ್ಲ, ಆ ಮರದ ಗೋಟು ನೋಡ್ತೀವಿ ನಾವು ಫಸ್ಟ್ ಹೆಂಗಿದೆ ಅಂತ ಅಂದ್ಬಿಟ್ಟು ಬೆಳೆ. ಅದು ತುಂಬ ಚೆನ್ನಾಗಿರೋ ಗೋಟಲ್ಲಿ ಏನು ಮಾಡ್ತೀವಿ, ಅದನ್ನು ತಿರ್ಗಾ ಸಸಿ ಮಾಡಿ ಅದನ್ನು ಕೊಡ್ತೀವಿ, ಬೇರೆಯವ್ರು ಬೇಕು ಅಂದಾಗ ಫಾರಮ್ ಮಾಡಿ ಕೊಡ್ತೀವಿ ಅದನ್ನು.
ಹ್ಞೂ ಹ್ಞೂ ಓಕೆ. ಇವೆಲ್ಲ ಎಷ್ಟು ವರ್ಷದ್ದು ಅಡಿಕೆ ಮರ?
ಇದು ಎಲ್ಲ 25 ವರ್ಷ ಆಯ್ತು ಸರ್ ಇದೆಲ್ಲ.
25 ವರ್ಷದ ಅಡಿಕೆ ಮರ.
ಹಾಂ, ತೆಂಗಿನ ಮರನೂ ಅಷ್ಟೇ.
ತೆಂಗಿನ ಮರ
ನೆನೆ ಮುಂಚೆ ಇತ್ತು, ಮುಂಚೆ ಇದ್ದಿದ್ದೆಲ್ಲ ಹೋಯ್ತು ಅದನ್ನು.
ಸೇಮಾ? ಹಾಂ ಹಾಂ.
ಮುಂಚೆ ಹೋಗಿರೋದನ್ನು ತಿರ್ಗಾ ಹೊಸ್ದಾಗಿ ಹೊಸ್ದಾಗಿ ಹಾಕ್ತಾ ಇದ್ವಿ ನೋಡಿ. ಇದೆಲ್ಲ ಇದೆಯಲ್ಲ, ಇದು ಅದೆಲ್ಲ ಅಷ್ಟೇ ಮರದ್ದು.
ಅಂದರೆ ಇವೆಲ್ಲ ಅಡಿಕೆ ಮಧ್ಯೆ ಹಾಕಿರೋದಾ?
ಹಾಂ, ಅಡಿಕೆ ಮಧ್ಯೆ ಹಾಕಿರೋದು.
ಅಡಿಕೆ ಹಾಕಾದ್ಮೇಲೆ ಹಾಕಿರೋದಾ?
ಎರಡು ಒಟ್ಟಿಗೆ ಹಾಕಿದ್ವಿ, ಅಡಿಕೆ ಒಟ್ಟಿಗೆ ಹಾಕಿದ್ವಿ.
ಎರಡು ಒಟ್ಟಿಗೆ ಹಾಕಿರೋದು.
ಜೊತೆಗೆ ಆವಾಗ ನಮಗೆ ಸಣ್ಣ ಗಿಡ ಇದ್ದಾಗ ಅದಕ್ಕೆ ನೆರಳಾಗಿರಲಿ ಅಂತ ಅಂದ್ಬಿಟ್ಟು ಬಾಳೆ ಕೂಡ ಹಾಕಿದ್ವಿ.
ಹಾಂ ಹಾಂ.
ಹಂಗಾಗಿ ಎಲ್ಲ ಒಟ್ಟಿಗೆ ಏನಾದ್ರೂ ಬೆಳಿತೀವಿ, ಅಡಿಕೆ, ತೆಂಗು, ಬಾಳೆ ಎಲ್ಲ ಒಟ್ಟೊಟ್ಟಿಗೆ ಬೆಳೀತಾ ಇದ್ವಿ.
ನಿಮಗೆ ತೆಂಗಿನ ಈಲ್ಡು ಚೆನ್ನಾಗಿದೆ, ಅಡಿಕೆ ಈಲ್ಡು ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಅಡಿಕೆ ಎರಡು ಚೆನ್ನಾಗಿದೆ. ಮತ್ತು
ಈಗ ತೆಂಗು ಮತ್ತು ಅಡಿಕೆ ಎರಡು ಒಟ್ಟಿಗೆ ಇದ್ರೆ ಈಲ್ಡ್ ಕಮ್ಮಿ ಆಗುತ್ತೆ ತೆಂಗು ಅಂತಾರೆ.
ಇಲ್ಲ ಇಲ್ಲ, ನಾವು ಹಾಕೋ ಗೊಬ್ಬರ ಹಾಲು ಹಾಕೋದ್ರಲ್ಲಿ ನಾವು ಕೃಷಿ ಮಾಡೋದ್ರಲ್ಲಿ ಹೋಗುತ್ತೆ, ನಮಗೆ ನೀರೇನು ಕಮ್ಮಿ ಆಗಿಲ್ಲ. ಇವಾಗ ನೀವೇ ಕಣ್ಣಲ್ಲಿ ನೋಡ್ತಾ ಇದ್ದೀರಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಅಡಿಕೆದು ಅಷ್ಟೇ, ನೀವೇ ನೋಡಿ ಇಲ್ಲಿ, ನಾವು ಸುಮ್ಮನೆ ಹೇಳೋಂಥದ್ದೇನಿಲ್ಲ, ನಿಮಗೆ ಇಲ್ಲಿ ಕಾಣ್ತಾ ಇದೆ ಇವಾಗ ಅಲ್ವಾ?
ಹೌದೌದು ಹೌದು. ಹಾಂ ಹಾಂ.
ನಿಮಗೆ ಕಾಣ್ತಾ ಇರೋದು ನೋಡಿ, ತೆಂಗಿನ ಫಸಲು ಅಷ್ಟೇ ಚೆನ್ನಾಗಿದೆ, ನಮಗೆ ಅಡಿಕೆ ಫಸಲು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ.
ಓಕೆ. ಹಾಂ ಹಾಂ.
ನಾವು ಎಷ್ಟು ಚೆನ್ನಾಗಿ ಗೊಬ್ಬರ ಹಾಕಿ ಅದನ್ನು ನಾವು ಇದು ಮಾಡ್ತೀವಿ, ಅಷ್ಟು ಚೆನ್ನಾಗಿ ನಮ್ಗೆ ಆಗ್ತದೆ.
Okay sir, okay.
ನೀರಿನ ವ್ಯವಸ್ಥೆ ಎಲ್ಲ ಸ್ಪ್ರಿಂಕ್ಲರು.
ಆ ನೀರಿನ ವ್ಯವಸ್ಥೆ ಎಲ್ಲ ಸ್ಪ್ರಿಂಕ್ಲರ್ ಸರ್. ಇವಾಗ
ಓಕೆ. ಎಲೆ ಏನೋ ಹಬ್ಸಿದ್ರಾ? ಮೆಣಸು?
ಮೆಣಸಿಲ್ಲ, ಇದಿದೆ ನಮ್ಮದು. ಇದು ಮೆಣಸಿದು, ಮೆಣಸು ಒಂದು 4-5 ಗಿಡ ಇದೆ ಅಷ್ಟೇ, ಹೆಚ್ಚಿಲ್ಲ.
ಇದು ಮೆಣಸು. ಹಾಂ ಹಾಂ, ವೀಳ್ಯದೆಲೆ ಹಬ್ಸಿದ್ದೀರಾ?
ಹಾಂ, ವೀಳ್ಯದೆಲೆನೂ ಆ ಕಡೆ ಎಲ್ಲ ಇದೆ.
ಓಕೆ. ಎಲ್ಲದಕ್ಕೂ ಸ್ಪ್ರಿಂಕ್ಲರ್ ವ್ಯವಸ್ಥೆ.
ಹಾಂ, ಸ್ಪ್ರಿಂಕ್ಲರ್ ವ್ಯವಸ್ಥೆ ಸರ್. ಈಗ
ಹಾಂ ಹಾಂ, ಮತ್ತು ನೋಡಿ.
ಅದು ನೀರು ಕಟ್ಟರೆ ಸಿಗಲ್ಲಲ್ಲ ಜನ, ಹಾಗಾಗಿ ನಾವು ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ ಹಾಂ, ನೋಡಿ ಇಷ್ಟು ಹತ್ರ ಇದೆ, ಇದನ್ನು ಬಿಟ್ಬಿಟ್ಟಿದ್ದೀರಾ.
ಹಾಂ ಹೌದು, ಅದು ಒಂದೇ ಬುಡದಲ್ಲಿ ಆಗಿರೋದು, ಅದು ಅದರಲ್ಲೇ ಇದು ಹಾಕ್ಕೊಂಡು ಬಂದಿದೆ.
ಒಂದೇ ಬುಡದಲ್ಲಿದೆ ಅಲ್ವಾ ಆ್ಯಕ್ಚುಲಿ? ಹಾಂ
ಅದೇನಾಗುತ್ತೆ, ಇದು ದೊಡ್ಡದು ಗಿಡ, ಅದು ವಯಸ್ಸಾಗಿ ಇದಾಗ್ತಿದ್ದಂಗೆ ಇದು ನಮಗೆ ಸ್ಟಾರ್ಟ್ ಆಗುತ್ತೆ ನೋಡಿ. ಅದನ್ನು ಬುಡನ ನೋಡಿ, ಅಷ್ಟೇ ನಮಗೆ ಫಲವತ್ತಾಗಿ ಬಂದಿದೆ ನೋಡಿ.
ಹೌದು ಹೌದು, ದಪ್ಪ ಇದೆ ಇಷ್ಟೊಂದು.
ನೋಡಿ ಎಷ್ಟು ದಪ್ಪ ಬಂದಿದೆಯಲ್ಲ, ಇದು ಎಷ್ಟು ದಪ್ಪ ಬರ್ತದೆ ನಮಗೆ ಬುಡ, ಅಷ್ಟು ನಮಗೆ ಫಸ್ಟ್ ಮುಂದಕ್ಕೆ ಚೆನ್ನಾಗಿ ಬರ್ತದೆ ನಮಗೆ.
ಹ್ಞೂ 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 ಓಕೆ. ಇದೆಲ್ಲ ಯಾವ ವೆರೈಟಿ ಸರ್?
ವೆರೈಟೀಸ್ ನಾವು ಇದು ತಿಪ್ಟೂರಿಂದ ತಂದಿದ್ದೀವಿ ಸರ್, ಅದು ಅಷ್ಟು ಐಡಿಯಾ ಇಲ್ಲ ಅದನ್ನು.
ಹಾಂ ಹಾಂ, ಓಕೆ. ಅನ್ನೋ ನಾಟಿ ವೆರೈಟಿ ಅನ್ಕೋಬೋದು ಅಷ್ಟೇ.
ಹಾಂ ಹೌದು,
ಇಲ್ಲಿ ಅಡಿಕೆನೇ ಡಾಮಿನೇಟ್ ಮಾಡ್ತಾ ಇದೆ, ಇನ್ಯಾವ ಗಿಡನೂ ಇಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಸಾಧ್ಯ ಇಲ್ಲ.
ಬಾಳೆ ಅಥವಾ ಬೇರೆ ಯಾವುದೇ ಗಿಡ ಆಗ್ಬೋದು.
ಹಾಂ, ಬಾಳೆ ಸೆಂಟ್ರಲ್ಲಿ ಹಾಕಿರ್ತೀವಿ ನಮಗೆ, ನಮ್ಮ ಮನೆಗಳಿಗಾಗುತ್ತೆ ಬಾಳೆ.
ಹಾಂ ಹಾಂ,
ಮತ್ತು ಜಾಸ್ತಿ ಬಂದಿದ್ದು ಹಬ್ಬದಲ್ಲಿ ಕೊಡ್ತೇವೆ.
ಓಕೆ.
ಅಲ್ಲಿ ನಾನು ತೋರಿಸಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಅಲ್ಲಿ ಬಾಳೆನೇ ಬೆಳೆದಿದ್ದು, ಈಗ ಅದನ್ನು ಆಗಿದೆ, ಮತ್ತೆ ತೆಗೆದ್ಬಿಟ್ಟು ಹಾಕ್ಬೇಕು ಅದನ್ನು.
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮಗೆ ಮೇನ್ ಕೃಷಿನೇ ಅಷ್ಟೇ ಸರ್, ಅಡಿಕೆ, ಬಾಳೆ, ತೆಂಗು, ಮಾವು, ಹಲಸು, ಈ ಹುಣಸೆ, ಹೊಂಗೆ ಇಷ್ಟು ಕೂಡ ನಮಗೆ ಗೃಹಬಸ್ತು ಅಂತ ಇದೆ.
ಹ್ಞೂ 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 ಹ್ಞೂ.
ಅದು
ಹೊಂಗೆಲಿ ಯಾವ ರೀತಿ ಕೃಷಿ ಮಾಡ್ತೀರಾ? ಅದ್ರ ಬೀಜ ಮಾಡ್ತೀರಾ?
ಹಾಂ, ಹೊಂಗೆ ಬೀಜ ಮಾಡ್ತೀವಿ. ಅದು ನಾವು ಏನು ಮಾಡ್ತೀವಿ, ಸೆಂಟ್ರಲ್ ಏನು ಹಾಕಿರಲ್ಲ, ಸೈಡ್ಗೆ ಹಾಕಿರ್ತೀವಿ.
ಹಾಂ.
ಸೈಡ್ಗೆ ಹಾಕಿದಾಗ ಏನಾಗುತ್ತೆ, ನಮ್ಗೆ ಹಳ್ಳದ ಸೈಡ್ ಅದೆಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ನೆರಳು ಬರ್ತದೆ ನಮಗೆ. ಅದು ಹೂವು ಉದುರ್ತದೆ ನೋಡಿ, ಈಗ ಯುಗಾದಿ ಟೈಮಲ್ಲಿ ಚೆನ್ನಾಗಿ ಹೂವು ಎಲ್ಲ ಉದುರ್ತದಲ್ಲ, ಅದು ಕೂಡ ಒಳ್ಳೆ ಗೊಬ್ಬರ ಆಗುತ್ತೆ ಅದು ನಮಗೆ.
ಹ್ಞೂ ಹ್ಞೂ,
ಅದನ್ನು ಮತ್ತೆ ಈಗ ಫೆಬ್ರವರಿ ಮಾರ್ಚ್ ಟೈಮಲ್ಲಿ ಎಲ್ಲ ಒಣಗಿರ್ತದಲ್ಲ, ಕಾಯಿಗೆ ಉದುರಿಸ್ತೀವಿ. ಅದನ್ನು ಬೀಜ ಮಾಡಿದ್ರೆ ಒಳ್ಳೆ ಹೊಂಗೆ ಎಣ್ಣೆಗೆ ತುಂಬ ಚೆನ್ನಾಗುತ್ತೆ.
ಹೌದು,
ಹೊಂಗೆ ಎಣ್ಣೆ ಅಂತ ಕೇಳಿರ್ಬೋದು, ಇವತ್ತಿನ ಕಾಲದಲ್ಲಿ ಯಾರು ಕೇಳಿರಲ್ಲ. ಹೊಂಗೆ ಎಣ್ಣೆ ಅಂದರೆ ತುಂಬ ಚೆನ್ನಾಗಿ ಉಪಯೋಗಿಸ್ತಾರೆ, ದೀಪಕ್ಕೆಲ್ಲ ಅದೇ ಉಪಯೋಗಿಸ್ತಾ ಇದ್ದಿದ್ದೆ ಅವಾಗ.
ಕೇಳಿರಲ್ಲ ಸುಮಾರು ಜನ. ಹಾಂ ಹಾಂ ಹಾಂ
ಹಾಂ, ಅದಕ್ಕೆ ನಾವು ಕೊಡ್ತೀವಿ ಹೊಂಗೆ ಮರ ಅಂತ ಅಲ್ಲಿ ಎಣ್ಣೆ ಕೊಡ್ತೀವಿ. ಮತ್ತು ಹುಣಸೆ ಮರ ತೋರಿಸೋದು ನಿಮಗೆ, ಅದು ಮೊನ್ನೆ ಈಗ ತಾನೇ ರೀಸೆಂಟಾಗಿ ಕಾಯಿ ಎಲ್ಲ ಕೊಯ್ದಿದೆ ಹುಣಸೆದು.
ಹಾಂ ಹಾಂ,
ಹಾಗಾಗಿ ಸೈಡಲ್ಲಿ ಹಾಕಿರ್ತೀವಿ ಅವನ್ನೆಲ್ಲ, ಸೆಂಟ್ರಲ್ಲಿ ಏನು ಹಾಕಿರಲ್ಲ, ಸೈಡಲ್ಲಿ ಇರ್ತದೆ ಹೊಂಗೆ ಹುಣಸೆ ಎಲ್ಲ.
ಓಕೆ Okay sir, okay.
ಅದು ವರ್ಷಕ್ಕೊಂದು ಬೆಳೆ.
ಹ್ಞೂ, ಯಾವುದು ಹೊಂಗೆ ಮತ್ತು ಹುಣಸೆ.
ಹಾಗಾಗಿ ನಮಗೆ ಅದನ್ನು ಜಾಸ್ತಿ ಕೃಷಿ ಮಾಡಬೇಕು ಅಂತಿಲ್ಲ, ಏನಿಲ್ಲ, ಒಳ್ಳೆ ಆದಾಯ ಇದೆ.
ಹಾಂ ಹಾಂ ಹಾಂ, ಓಕೆ.
ಸೈಡಲ್ಲಿ ಹಾಕಿರ್ತೀವಿ, ನಮಗೆ ನೆರಳು ಸಿಕ್ಕುತ್ತೆ, ಚೆನ್ನಾಗಿ ಗಾಳಿನೂ ಬರುತ್ತೆ, ಗೊಬ್ಬರನೂ ಸಿಕ್ಕುತ್ತೆ, ಹಾಗಾಗಿ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ, ಗೊಬ್ಬರನೂ ಸಿಗುತ್ತೆ. ಹಾಂ ಹಾಂ, ಓಕೆ. ತೋಟದಲ್ಲಿ ಯಾರು ಹೊಂಗೆ ಹಾಕೊಳ್ಳಲ್ಲ.
ಇಲ್ಲ ಎಲ್ಲ ಸೆಂಟ್ರಲ್ ಅದಕ್ಕೆ ಅಂತ ಏನು ಮಾಡಲ್ಲ, ಸೈಡಲ್ಲೆಲ್ಲ ಹಾಕಿರ್ತೀವಿ.
ಅದೇನೆ. ಅಲ್ಲ ಅಲ್ಲ ಅಲ್ಲ, ಯಾರು ಹಾಕೊಳ್ಳಲ್ಲ, ಹಾಕೋಬೇಕು.
ಹಾಂ, ಯಾರೂ ಹಾಕಲ್ಲ. ಹಾಂ, ಹಾಕಬೇಕು. ಹಾಕಿದ್ರೆ ಹೊಂಗೆ ಮರ ಕೇಳಿದಿಲ್ಲ, ಹೊಂಗೆ ಮರದ ತಂಪು ಚೆನ್ನಾಗಿರ್ತದೆ ಅಂತ.
ಹಾಂ ಹೌದು.
ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಹೊಂಗೆ ಮರದ್ದು.
ಹಾಂ ಸರ್, ಇದು ನೋಡ್ತಾ ಇದ್ರೆ ಸರ್, ಈ ಒಂದು ಲೈನ್ ಏನು ನೋಡ್ತಾ ಇದೀವಿ ನೋಡಿ, ಇದು ಬೆಂಗಳೂರು ಹತ್ರ ಇದೆಯಾ ಅಂತ ಅನ್ನಿಸ್ಬೇಕು, ಆ ಥರ ಇದೆ.
ಹ್ಞೂ, ಬೆಂಗಳೂರಿಗೆ ಜಸ್ಟ್ ಇದನ್ನು ವಿಧಾನಸೌಧದಿಂದ ಇಲ್ಲಿ ಲೆಕ್ಕ ಹಾಕಿದ್ರೆ ಬರೀ 15 ಕಿಲೋಮೀಟ್ರ್ ನಮಗೆ ಕರೆಕ್ಟಾಗಿ ಇಲ್ಲಿ.
ಹಾಂ ಹಾಂ, ಕೆಂಗೇರಿಗೆ ಒಂದು 2 ಕಿಲೋಮೀಟ್ರ್ ಇದೆಯಾ?
ಅದನ್ನು ಇಷ್ಟು ಚೆನ್ನಾಗಿ ಬೆಳೆದಿದ್ದೀವಿ. ಕೆಂಗೇರಿಯಿಂದ 3 ಕಿಲೋಮೀಟ್ರ್ ಇದೆ.
ಹಾಂ ಹಾಂ,
ಕೆಂಗೇರಿಯಿಂದ ಇಲ್ಲಿಗೆ 2.5ರಿಂದ 3 ಕಿಲೋಮೀಟ್ರ್ ಆಗುತ್ತೆ.
ಓಕೆ.
ಮತ್ತೆ ಇನ್ನೊಂದು ಮಾವಿನ ಮರ ಇದೆಯಲ್ಲ ಸರ್, ಅದರ ಎಲೆಗಳು ನೋಡಿ ಎಷ್ಟು ಉದುರಿದೆ.
ಹಾಂ,
ಅದು ಹಣ್ಣು ಕೊಡಲಿಲ್ಲ ಅಂದ್ರೂ ಎಲೆ ಕೊಟ್ಟರು ಸಾಕು ನಿಮಗೆ.
ಹೌದೌದು. ಮರ ಬೆಳೆಸಿದ್ರೆ ಮನುಷ್ಯನಿಗೆ ಮನುಷ್ಯ ಉಪಯೋಗ ಇಲ್ಲ ಅಂದರೂ ಮರನ ಹಾಕಿ ಕಾಪಾಡಿದ್ರೆ ಒಂದು ಸುಮಾರು ಒಂದು 4-5 ತಲೆಮಾರು ನಮ್ಮನ್ನು ಕಾಪಾಡುತ್ತೆ.
ಹಾಂ ಹೌದು.
ಅದು ನಾವು 5 ವರ್ಷ ಸಾಕಿದ್ರೆ ಸಾಕು, ಅದು ನಮ್ಮನ್ನಿನ್ನು 500 ವರ್ಷ ಬೇಕಾದ್ರೂ ಸಾಕುತ್ತೆ ಅವು,
ಹ್ಞೂ ಹ್ಞೂ ಓಕೆ.
ಚೆನ್ನಾಗಿ ಕೃಷಿ ಮಾಡಿದ್ರೆ.
ಹೌದು.
ನೋಡಿ ಈ ಥರ ಎಲ್ಲ ಸ್ಪ್ರಿಂಕ್ಲರ್ ಹಾಕ್ಬಿಟ್ಟಿದ್ವಿ, ಇದೆಲ್ಲ ಅದರಲ್ಲೇ ನಾವು ನೀರು ಬಿಡ್ತೀವಿ ನೋಡಿ.
ಹಾಂ ಹಾಂ
ಆ ಕಡೆ ಸ್ವಲ್ಪ ಕಳೆ ಇದೆ ಆಯಿತು ಅಂದ್ರಲ್ಲ ನೋಡಿ, ಇವಾಗ ಇದೆಲ್ಲ ಕೀಳ್ಸಿ ಕ್ಲೀನ್ ಮಾಡ್ತಾಯಿದ್ದೀವಿ ನೋಡಿ.
ಹಾಂ ಹಾಂ ಹಾಂ.
ಈ ಥರ ಎಲ್ಲ ಈಗ ಕ್ಲೀನ್ ಮಾಡಿದಾಗ ಹಿಂಗೆ ಆಗುತ್ತೆ.
ಅಲ್ಲ, ಕಳೆ ಯಾಕೆ ಇಷ್ಟೊಂದು ಕ್ಲೀನ್ ಮಾಡಿಸ್ಬಿಡ್ತೀರಾ? ಅಲ್ಲ ನಿಮಗೆ ಅದು ಸುಮ್ಮನೆ.
ಅದೆಲ್ಲ ಬೆಳೆದ್ರೆ ಏನಾಗುತ್ತೆ, ಸುಮ್ಮನೆ ಅದು ಬೇರೆದ್ರದ್ದು ಇದ್ರದ್ದು ಏನು ಸಾರಾಂಶ ಇರುತ್ತೆ, ಎಲ್ಲ ಅದನ್ನೇ ತಿನ್ಕೊಂಬಿಡುತ್ತಲ್ಲ.
ಹಾಂ ಹಾಂ. ಏ ಇಲ್ಲ ಸರ್, ಇಲ್ಲ, ಆ ಥರನೇ ಇಲ್ಲ. ನೀವು ಈ ಕಳೆ ತೆಗ್ಸಿದ್ದೀರ ಅಲ್ವಾ, ಮಣ್ಣು ಎಕ್ಸ್ಪೋಸ್ ಆಗ್ತಾ ಇದೆ ಭೂಮಿ ಸೂರ್ಯನಿಗೆ, ಅವಾಗ ಒಣಗುತ್ತೆ.
ಹ್ಞೂ ಹಾಂ
ಈ ನೋಡಿ, ಈ ಥರ ಒಣಗಿರೋದಕ್ಕೆ ಈ ಥರ ಆಗಿರೋದು, ಇಲ್ಲ ಅಂದರೆ ಈ ಥರ ಆಗೋದೇ ಇಲ್ಲ.
ಹ್ಞೂ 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 ಹ್ಞೂ
ಮಣ್ಣು ಯಾವಾಗಲೂ ಹಸಿಯಾಗಿರಬೇಕು, ಹಂಗಾಗಿ ಕಳೆ ಇರಬೇಕು. ಈಗ ನೀವು ಕಳೆ ತೆಗ್ಸೋದ್ರಿಂದ ನಿಮಗೆ ದುಡ್ಡು ವೇಸ್ಟು, ಮತ್ತು ಭೂಮಿನ ಫುಲ್ಲು ಬರಡು ಮಾಡ್ತೀರಾ.
ದುಡ್ಡು ವೇಸ್ಟ್. ಹೌದು.
ನೋಡಿ ಎಷ್ಟು ಒಣಕೊಂಡೈತೆ.
ಹ್ಞೂ
ಅದೇ ನೋಡಿ, ಅದೇ ಇಲ್ಲಿ ಯಾಕೆ ಒಣಗಿಲ್ಲ ಅಂದರೆ ನೀರು ಬಿದ್ದಿದೆ.
ನೀರು ಬಿದ್ದಿದೆ.
ಈಗ ಅದು ಅದ್ರ ಮೇಲೆ ಏನಾದ್ರು ಮಲ್ಚಿಂಗ್ ಮಾಡಿದ್ರೆ ಅದು ಹಂಗೆ ಇರುತ್ತೆ, ಅದ್ರ ಕೆಳಗಡೆ ಆರೋದೇ ಇಲ್ಲ ಇನ್ನೂ 2-3 ದಿನ.
ಈಗ ಏನಾಗುತ್ತೆ, ಅದನ್ನೇ ಕಳೆ ಬಿಡ್ತಾ ಇತ್ತು ಅಂದರೆ ನಮಗೆ ತುಂಬಾ ಇಷ್ಟು ಎತ್ತರ ಬೆಳೆದ್ಬಿಟ್ಟಾಗ ಅವಾಗ ವೇಸ್ಟ್ ಆಗುತ್ತೆ.
ಹಾಂ
ಇದಾದರೆ ನಮಗೆ ಫ್ರೀಯಾಗಿ ಬಿಟ್ಟಿದ್ದೀವಿ, ಹುಲ್ಲು ಕುಯ್ತಾ ಇರ್ತೀವಿ, ದನಗಳಿಗೆ ಆಗುತ್ತೆ, ಕುರಿಗಳು ಸ್ವಲ್ಪ ಮೇಯ್ಸ್ತಾ ಅದ್ರಲ್ಲಿ ಆಗ್ತದೆ.
ಹಾಂ ಹಾಂ. ಓಕೆ.
ಹಂಗಾಗಿ ಇದು ಹುಲ್ಲು ಆಗ್ತಾಯಿದೆ. ಇದರಲ್ಲೇ ಜಾಸ್ತಿ ಬೆಳೀತಾ ಇದ್ರೆ ಒಳಗಡೆ ಓಡಾಡೋದಕ್ಕೂ ಕಷ್ಟ ಆಗ್ತದೆ.
ಅದೇ ಓಡಾಡೋಕೆ ಸ್ವಲ್ಪ ಎಲ್ಲೋ ಒಂದು ಕಡೆ ಜಾಗ ಇಟ್ಕೊಂಡು.
ಓಡಾಡೋದಕ್ಕೆ ನಮಗೆಲ್ಲ ಒಂದು ಕಡೆ ಕಷ್ಟ ಆಗ್ತದೆ ಅಂತ ಅಂದ್ಬಿಟ್ಟು ಏನು ಮಾಡ್ತೀವಿ, ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತೀವಿ. ಮತ್ತು ಹುಲ್ಲೆಲ್ಲ ಜಾಸ್ತಿ ಬೆಳೆದಿದ್ರೆ ಈ ಅಡಿಕೆ ಬಿದ್ದಿದ್ದೆಲ್ಲ ಗೋಟೆಲ್ಲ ಆಯ್ತೀವಲ್ಲ, ಆವಾಗೆಲ್ಲ ತಗೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ.
ಮತ್ತು ಹಿಂಗೆಲ್ಲ ಓಪನ್ ಇರೋದ್ರಿಂದ
ಅಲ್ಲ ಅಲ್ಲ ಅಲ್ಲ, ಈಗ ಅಡಿಕೆ ಕಟಾವು ಮಾಡಿಸಿದ್ರಾ?
ಹಾಂ ಅಡಿಕೆ ಕಟಾವು ಮಾಡಿಸಿದ್ವಿ.
ಹಾಂ, ಅದಕ್ಕೆ ಮಾಡಿಸ್ಬೇಕು ಬಿಡಿ, ಇಲ್ಲಾಂದರೆ ಅಡಿಕೆ ಆಯ್ಕೊಳಕ್ಕಾಗಲ್ಲ.
ಅಡಿಕೆ ಕಟಾವು ಮಾಡಿಸಿದ್ವಿ. ಇಲ್ಲ ಇಲ್ಲ ಇಲ್ಲ, ಅದಕ್ಕೇನೆ. ಮತ್ತು ನೋಡಿ ಅದೇ ಥರ ನಾನು ಆವಾಗಲೇ ಹೇಳ್ದಂಗೆ ಈ ಥರ ಎಲ್ಲ ಇಲ್ಲೇ ಗುಡ್ಡೆ ಹಾಕಿರ್ತೀವಿ.
ಹಾಂ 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 ಹಾಂ
ಇದನ್ನೇನು ಮಾಡ್ತೀವಿ, ಇದೆಲ್ಲ ಕ್ಲೀನ್ ಮಾಡಿಸ್ತಾ ಇದೀವಲ್ಲ, ಹರಳ್ಬಿಟ್ರೆ ಇದನ್ನೇ ನಮಗೆ ಇದಾಗುತ್ತೆ.
ಹಾಂ ಹಾಂ. ಹೌದೌದು, ಕರೆಕ್ಟು.
ಆಮೇಲೆ ಇದರಲ್ಲಿ ಸೆಂಟ್ರಲ್ಲಿ ಮರ್ಗೆಣ್ಸ್ ಬರ್ತದಲ್ಲ, ಆ ಮರ್ಗೆಣ್ಸ್ ಕೂಡ ಹಾಕಿರ್ತೀವಿ.
ಹಾಂ ಹೌದು, ಇಲ್ಲಿದೆಯಲ್ಲ.
ಈಗ ತೆಗ್ದಿದ್ದೀವಿ, ಅದೇ ಇಲ್ಲೂ ಹಾಕಿದ್ದೀವಿ.
ಹಾಂ ಹಾಂ.
ಅಲ್ಲೆಲ್ಲ ಸೈಡಲ್ಲಿ ನಾವು ಸ್ಟಾರ್ಟಿಂಗ್ ನೋಡಿದಾಗ ಅಲ್ಲಿತ್ತು ಇದು ಮರ್ಗೆಣ್ಸು.
ಹ್ಞೂ ಹ್ಞೂ ಹ್ಞೂ.
ಈಗ ಬೆಳೀತಾ ಇರುತ್ತೆ.
ಓಕೆ.
ಹಂಗೆ ಸೆಂಟ್ರಲ್ಲಿ ಇದನ್ನೆಲ್ಲ ಹಾಕಿರ್ತೀವಿ, ಮನೆಗಳಿಗೆ ಒಳ್ಳೆ ಪ್ರೋಟೀನು ಸಿಕ್ಕುತ್ತೆ, ಒಳ್ಳೆ ಪೌಷ್ಟಿಕಾಂಶ ಫುಡ್ ಅಂದ್ಬಿಟ್ಟು ಇದನ್ನೆಲ್ಲ ಹಾಕಿರ್ತೀವಿ.
ಹ್ಞೂ ಹ್ಞೂ. ಹೌದು.
ಹಾಗಾಗಿ ಇದೆಲ್ಲ ನೋಡಿ ನಾವೇನು ತೆಗೆದು ಇದನ್ನು ಹೊರಗಡೆ ಕಳಿಸಲ್ಲ, ಇದನ್ನೇ ಇಲ್ಲಿ ಹಾಕಿ ಮತ್ತು ಇದ್ರ ಮೇಲೆ ಗೊಬ್ಬರ ಅದೆಲ್ಲ ಹಾಕ್ತೀವಿ.
ಹಾಂ
ಮಳೆ ಜಾಸ್ತಿ ಬರ್ತದಲ್ಲ ಆ ಟೈಮಲ್ಲಿ ಹಾಕುವಾಗ ಏನಾಗುತ್ತೆ, ನಮ್ಗೆ ಇದೇ ಒಳ್ಳೆ ತುಂಬ ಗೊಬ್ಬರ ಆಗುತ್ತೆ ನಮಗೆ.
ಹೌದು
ಆದರೆ ಅದಕ್ಕೆ ನಾವು ಕೆಮಿಕಲ್ ಗೊಬ್ಬರ ಉಪಯೋಗಿಸಲ್ಲ, ಇದನ್ನೇ ಎಷ್ಟು ಸಾಧ್ಯ ಆಗುತ್ತೆ ಅದನ್ನೇ ಉಪಯೋಗಿಸ್ಕೊಂಡು ಇದನ್ನೇ ನಾವು ಕೃಷಿ ಮಾಡ್ತೀವಿ ಇದನ್ನೇ.
ಹೌದು.
ಹಾಗಾಗಿ ಜನಗಳು ಇದನ್ನು ಅರ್ಥ ಮಾಡಿಕೊಂಡು ಕೃಷಿ ಮಾಡೋರಿಗೆ ಅದನ್ನು ಜಾಗನ ಅವರು ಬಿಡಬೇಕು ಅದನ್ನು.
ಹಾಂ ಸರ್, ಎಷ್ಟು ವರ್ಷದ ತೆಂಗಿನ ಮರ ಬಿದ್ದು ಎಷ್ಟು ವರ್ಷ ಆಗಿದೆಯೋ ಗೊತ್ತಿಲ್ಲ.
ಬಿದ್ದು ಅದು ಹಳೆಯದನ್ನು ಹೇಳೋದ್ನಲ್ಲ, ಹಿಂಗೆ ಸುಮಾರು ವರ್ಷದೆಲ್ಲ ಹಿಂಗೆ ಬೆಳ್ಕೊಂಡು ಬಿದ್ದೋಗಿರ್ತವೆ.
ಹ್ಞೂ ಹ್ಞೂ.
ಹಾಗಾಗಿ ನೋಡಿ ಇವನ್ನೆಲ್ಲ ನಾವು ಹಂಗಂಗೆ ಬೆಳೆಸ್ತಾ ಇರೋದ್ರಿಂದ
ಇದನ್ನು ಕೂಡ ಎತ್ತಾಚೆ ಹಾಕ್ಸಿಲ್ಲ ನೀವು ಈ ತೆಂಗಿನ ಮರದ್ದು.
ಯಾವ್ದು ಆಚೆ ಏನಾಗಲ್ಲ ಸರ್, ಎಲ್ಲ ಇಲ್ಲೇ ಕೊಳೆತು ಗೊಬ್ಬರ ಆಗುತ್ತೆ ನೋಡಿ.
ಹ್ಞೂ ಹ್ಞೂ
ಇದೆಲ್ಲ ಇದಾಗಿದೆಯಲ್ಲ, ಇದೆಲ್ಲ ಮಣ್ಣು ಇಟ್ಕೊಂಡು ಅದೆಲ್ಲ ಎಲ್ಲ ಎಲ್ಲ ಆಗ್ಬಿಡುತ್ತೆ ನೋಡಿ.
ಹ್ಞೂ.
ಹಿಂಗೆ ಹಾತಿದಂಗೆ ಎಲ್ಲ ಇದಾಗ್ಬಿಡುತ್ತೆ ಇದೆಲ್ಲ ನೋಡಿ, ಏನಾಗಲ್ಲ ಇದೆಲ್ಲ.
ಹೌದು ಸರ್, ಇವೇ ಸಾವಯವ ಸಂಪತ್ತು.
ಇಲ್ಲ ನೋಡಿ, ಅದೇ ಮತ್ತೆ ನೋಡಿ ಏನಾಗಲ್ಲ ಇದೆಲ್ಲ ನೋಡಿ.
ಇದನ್ನೆಲ್ಲ ಕೆಲವರು ಆಚೆ ಹಾಕ್ತಾರೆ, ಇಲ್ಲ ಬೆಂಕಿಗೆ ಹಾಕಿ ಸುಡ್ತಾರೆ.
ಇಲ್ಲ ಸರ್, ಹಾಕಲ್ಲ, ಇಲ್ಲ ಇಲ್ಲ, ಏನು ಮಾಡಲ್ಲ ನೋಡಿ. ಇದೆಲ್ಲ ಹಂಗೆ ಒಣಕೊಂಡು ಒಣಕೊಂಡು ಏನಾಗುತ್ತೆ, ಪೂರ್ತಿ ಅದೇ ಗೊಬ್ಬರ ಥರ ಆಗುತ್ತೆ.
ಹ್ಮ್ ಹ್ಮ್
ಈ ಗೊಬ್ಬರನ ನಮಗೆ ಉತ್ಪತ್ತಿ ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಮಾಡಬೇಕು ಇದನ್ನು.
ಅದೇ ಅದೇ ಈ ನಾಲೆಡ್ಜ್ ಇರಬೇಕು ರೈತನಿಗೆ. ನೋಡಿ ಇಲ್ಲಿ ಮಣ್ಣಾಗಿದೆ.
ಹಾಂ ನೋಡಿ, ಮಣ್ಣಾಗಿದೆಯಲ್ಲ ನೋಡಿ, ಅದೇ ಅದೇ ಎಲ್ಲ ಗೊಬ್ಬರ ಆಗ್ಬಿಡುತ್ತೆ.
ಅಯ್ಯೋ ಹೆಂಗಿದೆ ಸರ್ ಮಣ್ಣಿದು.
ಇವಾಗ ದನ ಕುರಿ ಸಾಕೋದೇ ಕಮ್ಮಿ ಇವಾಗ, ಅಂಥದ್ರಲ್ಲಿ ನಮಗೆ ಗೊಬ್ಬರ ಎಲ್ಲಿ ಸಿಕ್ಕುತ್ತೆ ಈಗ ಬೇರೆ ಗೊಬ್ಬರ?
ಹಾ ಅಲ್ಲ ಸರ್, ಇದು ತೆಂಗಿನ ಮರ ಈ ತರ ಮಣ್ಣಾಗಿದೆ ಅಂದ್ರೆ ಗೊಬ್ಬರ ಆಗಿದೆ.
ಅದೇನೇ. ಹೌದೌದು, ಅದಕ್ಕೆ ಅದು ಕಲ್ಪವೃಕ್ಷ ಅನ್ನೋದು.
ಎಷ್ಟು ಸ್ಮೆಲ್ ಇದೆ ನೋಡಿ, ಇದು ಗಮ್ ಅಂತ ಇದೆ.
ಅದಕ್ಕೆ ಇದಕ್ಕೆ ಕಲ್ಪವೃಕ್ಷ ಅನ್ನೋದು. ನಮಗೆ ನೀವು ಏನೇ ಕೆಟ್ಟ ನೀರು ಬಿಟ್ಟರು, ನೀವು ಸ್ನಾನ ಮಾಡಿದ್ದು ಬಚ್ಚಲು ನೀರು ಬಿಟ್ಟರು ಅದು ನಮಗೆ ಸಿಹಿಯಾದ ನೀರು ಕೊಡ್ತದೆ.
ಹೌದೌದು. ಹಾ ಹಾ
ಇದನ್ನು ಜನಗಳೆಲ್ಲ ಕತ್ತರಿಸಿ ಕತ್ತರಿಸಿ ಹಾಕ್ತಾ ಇರ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ
ಏನ್ ಸರ್ ಇದು,
ನೋಡಿ.
ನಿಜಕ್ಕೂ ಚೆನ್ನಾಗಿದೆ.
ಹಂಗಾಗಿ ಅದಕ್ಕೆ ಈ ಮರನ ನಾವು ಬೇರೆ ಕಡೆ ಅದನ್ನು ಕತ್ತರಿಸೋದಾಗಲಿ, ಬೆಂಕಿ ಹಾಕೋದಾಗಲಿ, ಇದನ್ನು ತೊಗೊಂಡೋಗಿ ಹೊರಗಡೆ ಹಾಕೋದಾಗಲ್ಲ.
ಏ ಇಲ್ಲ,
ಇಲ್ಲೇ ಬೆಳೀತದೆ, ಇಲ್ಲೇ ಬೀಳುತ್ತೆ, ಇಲ್ಲೇ ಮಣ್ಣಲ್ಲಿ ಮಣ್ಣಾಗ್ತದೆ ಅಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ.
ಅದಕ್ಕೆ ಮಣ್ಣು ಅಷ್ಟು ಶ್ರೇಷ್ಠ.
ಹ್ಮ್ ಹ್ಮ್ ಇದು ಆಗಕ್ಕೆ ಏನೋ ಒಂದು ವರ್ಷ ತಗೊಂಡು, 2 ವರ್ಷ 3 ವರ್ಷ ತಗೊಂಡಿರುತ್ತೆ ಇಷ್ಟು ಕರಗಕ್ಕೆ.
ಹಾಂ, ತೊಗೊಂಡಿರ್ತದೆ. ಹಾಂ, ಇನ್ನೆಲ್ಲ ಪೂರ್ತಿ ಕರಗ್ತದೆ, ತಾನಾಗಿ ತಾನೇ ಆಗ್ತಾ ಇರ್ತದೆ ಅದನ್ನು.
ಇನ್ನು ಈ ಮರ ಪೂರ್ತಿ ಕರಗಕ್ಕೆ. ಹ್ಮ್ ಹ್ಮ್ ಹ್ಮ್
ಹಾಗೆ ಮಣ್ಣು ಕೂಡ ಅಷ್ಟೇ, ಒಳ್ಳೆ ಮಣ್ಣಿದೆ ನಮ್ಮದು ಇದು ಭೂಮಿಲಿ, ಫಲವತ್ತಾದ ಒಳ್ಳೆ ಭೂಮಿಲಿ ಮಣ್ಣಿದೆ.
ಹೌದು. ಹಾ ಹಾ
ಇದೆಲ್ಲ ಸಾವಯವ ಗೊಬ್ಬರನೇ ಸೇರುತ್ತೆ ಸರ್. ಇಲ್ಲಿ ಏನು ಬೆಳಿತೀವಿ, ಪ್ರಕೃತಿ ನಮ್ಗೆ ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾನೆ ಅಲ್ವಾ. ಮಣ್ಣಿಂದ ನಾವು ಏನು ಬೀಜ ಹಾಕ್ತೀವಿ, ಒಂದ್ಸರಿ ಮಣ್ಣು ಬೇರೆ ಬೇರೆ ಬೆಳೆ ಬೆಳೀತದೆ. ಆ ಮಣ್ಣಿಂದ ನಾವು ಬೀಜ ತಿಂತೀವಿ ಅಲ್ವಾ.
ಹೌದು ಹೌದು.
ಆ ತಿಂದಿದ್ದ ಬೆಳೆನ ತಿಂದರೆ ನಾವು ಏನು ಮಣ್ಣು ತಿಂದಂಗೆ ಆಗಲ್ಲ. ಆದರೆ ಮಣ್ಣಿಲ್ಲ ಅಂದರೆ ಬೆಳೆನೇ ಬೆಳೆಯಲ್ಲ.
ಹಾ ಹೌದು.
ಹಾಗೆ ಮಣ್ಣನ್ನು ಫಸ್ಟು ನಾವು ಫಲವತ್ತತೆ, ನಾವು ಎಷ್ಟು ಚೆನ್ನಾಗಿ ಮಣ್ಣನ್ನು ಫಲವತ್ತತೆ ಮಾಡ್ತೀವಿ ಅಷ್ಟು ಚೆನ್ನಾಗಿ ನಮಗೆ ಭೂಮಿಯಲ್ಲಿ ಬೆಳೆ ಬರ್ತದೆ.
ಮೊದಲು ನಾವು ಮಣ್ಣು. ಹೌದು.
ಅದಕ್ಕೆ ಮಣ್ಣನ್ನು ಫಸ್ಟ್ ಫಲವತ್ತತೆ ಮಾಡಬೇಕು.
ಹಾ ಹಾ
ಮನುಷ್ಯ ನೋಡಿ ಎಷ್ಟು ಚೆನ್ನಾಗಿ ಆರೋಗ್ಯವಾಗಿರ್ತಾನೆ, ಅಷ್ಟು ಅವರು ಚೆನ್ನಾಗಿ ಕೆಲಸ ಮಾಡ್ತಾರಲ್ಲ. ಹಾಗೆ ನಮ್ಮ ಮಣ್ಣು ಕೂಡ ಎಷ್ಟು ಚೆನ್ನಾಗಿ ನಾವು ಫಲವತ್ತತೆ ಮಾಡ್ತೀವಿ ಕೆಮಿಕಲ್ ಹಾಕ್ದಂಗೆ. ಇದಾಗಿದೆ ಇವತ್ತು ನೋಡಿ, ಎಲ್ಲನೂ ಕೆಮಿಕಲ್ ತಿಂದು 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 ಮನುಷ್ಯ ಯಾಕೆ ಇವತ್ತು ವೀಕ್ ಆಗ್ತಾ ಇದ್ದಾನೆ? ಮುಂಚೆ ಯಾಕೆ 100 ವರ್ಷ ಆದರೂ ಎಷ್ಟು ಗಟ್ಟಿಮುಟ್ಟಾಗಿದ್ರು, ಇವತ್ತು ನೀವು 30-40 ವರ್ಷಕ್ಕೆ ಹೋಗಿ ನೋಡೋಣ ಎಷ್ಟು ಎಲ್ಲ ಇದಾಗ್ತಾರೆ, ತಲೆ ಕೂದಲೇ ಉದುರೋಗಿರುತ್ತೆ, ತಲೆ ಕೂದಲೆಲ್ಲ ಬೆಳ್ಳಗೆ ಬಂದಿರುತ್ತೆ. ಯಾಕೆಂದರೆ ಇದೆಲ್ಲ ಕೆಮಿಕಲ್ಲು. ಆದರೆ ಮುಂಚೆ ನಾವೆಲ್ಲ ಸೀಗೆಕಾಯಿ ಯೂಸ್ ಮಾಡ್ತಾಯಿದ್ವಿ. ಇವಾಗ ನೋಡಿ ಸೀಗೆ ಗಿಡ ಎಲ್ಲ ಇದ್ದಿದ್ದೆಲ್ಲ ತೆಗೆದ್ಬಿಟ್ರು ಇವರೆಲ್ಲ. ನಮ್ಮದೆಲ್ಲ ಅದರಲ್ಲೆಲ್ಲ ಸೈಡಲ್ಲಿ ಹಾಕ್ತೀವಿ, ನಮ್ಗೆ ಏನು ತೊಂದರೆ ಕೊಡ್ತಿರ್ಲಿಲ್ಲ. ಎಲ್ಲ ನೀರೋಗ ಹಳ್ಳದಲ್ಲಿ ಹಾಕ್ತಾಯಿದ್ವಿ. ಅದು ವರ್ಷಕ್ಕೊಂದ್ಸರಿ ಒಳ್ಳೆ ಗ್ರೂಪಸ್ತು ಬರೋದು ಉಪಯೋಗಿಸ್ತಾ ಇದ್ವಿ, ತೊಗೊಂಡೋಗಿ ಪೌಡ್ರ್ ಮಾಡಿಸ್ತಾ ಇದ್ವಿ. ಹರಳು ಎಲ್ಲ ಬೆಳೀತಾ ಇದ್ವಿ, ಹರಳೆಲ್ಲ. ಈಗ ಹೊಲದಲ್ಲಿ ರಾಗಿ ಬೆಳೆಯೋರೇ ಇಲ್ಲ.
ಹ್ಮ್
ಎಲ್ಲರೂ ಜನಗಳಿಗೆ ಹೊಟ್ಟೆ ಹಸಿದ್ರೆ ಊಟನೇ ಮಾಡ್ಬೇಕು. ಆದರೆ ಇವರೆಲ್ಲ ಕಿತ್ಕೊಂಡು ಲೇಔಟು ಲೇಔಟು ಲೇಔಟ್ ಅಂತ ಮಾಡ್ತಾಯಿದ್ರೆ ಬೆಳೆ ಬೆಳೆಯೋದೆಲ್ಲಿ, ಮನುಷ್ಯ ಊಟ ಮಾಡೋದೆಲ್ಲಿ? ಮುಂಚೆ ನಮ್ಮ ತಾತನ ಕಾಲದಲ್ಲೆಲ್ಲ ನದಿಲಿ ನೀರು ನೋಡ್ತಾ ಇದ್ರಂತೆ. ಆಮೇಲೆ ಏನು ಮಾಡಿದ್ರು, ಬಾವಿಗೆ ನೀರು ನೋಡಿದ್ರು, ಕೆರೆ ನೀರು ನೋಡಿದ್ರು. ಈಗ ನಮ್ಮ ಕಾಲಕ್ಕೆ ಬೋರ್ವೆಲ್ ನೋಡ್ತಾ ಇದ್ದೀವಿ, ಮುಂದಿನ ಕಾಲಕ್ಕೆ ಮಾತ್ರೆಯಲ್ಲಿ ನೀರು ನೋಡಬೇಕಂತ ಪರಿಸ್ಥಿತಿ ಬರ್ತದೆ
ಈಗಲೇ ಆ ಪರಿಸ್ಥಿತಿ ಬಂದಿದೆ ಸರ್.
ಅಲ್ವಾ? ಮಾತ್ರೆಯಲ್ಲಿ ನೀರು ನೋಡತಕ್ಕಂಥ ಪರಿಸ್ಥಿತಿ ಮುಂದಕ್ಕೆ ಬರ್ಬೋದು.
ನೀರೇ ಅಲ್ಲ, ಬೆಂಗಳೂರಲ್ಲಿ ಕುಡಿಯಕ್ ನೀರೇ ಇಲ್ಲ, ಹಾಹಾಕಾರ.
ಅದೇ ಕುಡಿಯೋಕ್ಕೆ ನೀರಿಲ್ಲ ಇವಾಗ ಅಲ್ವಾ? ಆಹಾಕಾರ ಎಲ್ಲಿ ನೀವು ಆಹಾಕಾರ ಅಂದರೆ ನಮಗೆ ಈ ಮಳೆ ಹುಯ್ದ್ರೆ ತಾನೇ ನಮಗೆ ನೀರು ಬರೋಂಥದ್ದು.
ಹಾ
ಇಷ್ಟು ತಂಪು ನೋಡಿ ಇವಾಗ ಇದೀವಲ್ಲ ಇಲ್ಲಿ, ಅದೇ ನೀವು ಇದು ಬಿಟ್ಬಿಟ್ಟು ಬೇರೆ ಪರಿಸರದಲ್ಲಿ ಇಷ್ಟು ತನಕ ನಿಂತ್ಕೊಳ್ಳಿ, ಈಗ ಲೇಔಟ್ ಮಾಡಿದ್ದಾರೆ, ಅದ್ರಲ್ಲಿ ನಿಂತ್ಕೊಳ್ಳಿ, ಇಷ್ಟೊತ್ತಿಗೆ ಸೆಕೆ ನೀರು ಸುರಿತಾ ಇದೆ, ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ.
ಹೌದು <laughs> ಹೌದು.
ನೀವು ಮಧ್ಯಾಹ್ನ ಬಂದರೂ ಕೂಡ ಹಿಂಗೆ ಒಳ್ಳೆ ಎಸಿಲಿ ಇದ್ದಂಗೆ ಇರ್ತದೆ.
ಹ್ಮ್ ಹ್ಮ್ ಹೌದೌದು.
ಈ ಥರ ಪ್ರಕೃತಿ ಎಲ್ಲಿ ಸಿಕ್ಕುತ್ತೆ ನಮಗೆ? ಇದು ಭಗವಂತ ಕೊಟ್ಟಿರತಕ್ಕಂಥ ಒಂದು ಪ್ರಾಕೃತಿಕ ಕೊಡುಗೆ ಇದು ಪ್ರಕೃತಿ ಅನ್ನೋದು.
ಮತ್ತೆ ಇನ್ನೊಂದು ಹೇಳ್ತೀನಿ, ನೀವು ಯಾವುದೇ ಬೀಜ ಆಯ್ಕೆ ಮಾಡ್ಕೊಳ್ದೆ ಬಿದ್ದಂಥ ಬೀಜಗಳನ್ನೇ ತಿರ್ಗಾ ಸೃಷ್ಟಿ ಮಾಡಿ ಅದು ಹುಟ್ಲಿ ಬಿಡು ಅಂತ ಬಿಡ್ತೀರಲ್ಲ, ಅದು ನ್ಯಾಚುರಲ್.
ಹಾಂ ಹಾಂ ಹೌದೌದು, ಹಾಂ ಹಾಂ ಹೌದು, ಅದೇ ಅದೇ ನ್ಯಾಚುರಲ್ ಎಲ್ಲ ಬೆಳೆದಿರತಕ್ಕಂಥದ್ದು.
ಯಾಕಂದ್ರೆ ಪ್ರಕೃತಿ ಯಾವುದೋ ಸೆಲೆಕ್ಟ್ ಮಾಡಲ್ಲ, ಎಲ್ಲಾನು ಹುಟ್ಸುತ್ತೆ.
ಯಾವುದು ಸೆಲೆಕ್ಟ್ ಮಾಡಲ್ಲ, ಎಲ್ಲನೂ ಹುಟ್ಸುತ್ತೆ, ಅದನ್ನು ನಾವು ಆಯ್ಕೋಬೇಕು ಅಷ್ಟೇ.
ಹಾ ಅದನ್ನ ಅಷ್ಟೇ ಕರೆಕ್ಟು.
ಅದರಲ್ಲೇ ನಾವು ಇದು ಮಾಡ್ತಾಯಿದ್ದೀವಿ.
ಹಂಗೆ ಅಷ್ಟು ಚೆನ್ನಾಗಿ ನೀರಿದ್ದಿದ್ದನ್ನು ಅವಾಗ ಕೆರೆ ನಾನು ಹೇಳಿದೆ, 10 ಕಿಲೋಮೀಟ್ರಿಂದ ನೀರು ಬಂದ್ರೂ ಕೂಡ ಎಲ್ಲ ಥರ ಬೇರಿಂದ ಎಲ್ಲ ಸೊಪ್ಪು ಬೇರು ಎಲ್ಲ ಹೋಗಿ ಬರ್ತಿತ್ತು, ಒಂಥರ ಆಯುರ್ವೇದಿಕ್ ನೀರು ಆಗ್ತಾಯಿತ್ತು.
ಹಾಂ ಹಾಂ ಹೌದು.
ಇವಾಗ ಅದನ್ನು ಫಿಲ್ಟ್ರ್ ಮಾಡಿ ಕುಡಿತಾ ಇದ್ದೀವಿ ನಾವು. ಆ ಫಿಲ್ಟ್ರ್ ಮಾಡ್ಕೊಡೋದ್ರಲ್ಲಿ ಏನಿದೆ ನಮಗೆ ಶಕ್ತಿ ಏನಿದೆ ಎಲ್ಲನೂ ಅದರಲ್ಲಿ ಸತ್ತೋಗ್ಬಿಟ್ಟಿರುತ್ತೆ.
ಹಾಂ ಹಾಂ
ಮಿನರಲ್ ವಾಟರ್ ಅಂತ ಕುಡಿತೀವಿ, ಮಿನರಲ್ ವಾಟ್ರಲ್ಲಿ ನಮ್ಗೆ ಏನು ಸಿಗಬೇಕೋ ಪೌಷ್ಟಿಕಾಂಶ ಎಲ್ಲ ಸಾಯ್ತಾ ಇದೆ.
ಓಕೆ.
ಅಷ್ಟು ದೂರದಿಂದ ಬೇರೆ ನೀರು ಈಗ ಧರ್ಮಸ್ಥಳ ಕಡೆ ಎಲ್ಲ ಹೋದಾಗ ಜರಿಯಿಂದ ಬರ್ತಿದೆ ನೋಡಿ, ಅದನ್ನೇ ಹಿಡ್ಕೊಂಡು ಕುಡಿತಾರೆ ನೀರು, ತುಂಬ ಚೆನ್ನಾಗಿದೆ ಅಂತ.
ಹಾಂ ಹಾಂ
ಯಾಕೆ ಚೆನ್ನಾಗಿರುತ್ತೆ? ಮತ್ತು ಅಲ್ಲಿರೋರೆಲ್ಲ ಬಾವಿಲಿ ಯಾಕೆ ಯೂಸ್ ಮಾಡ್ತಾರೆ ಅಂದರೆ ಈ ಥರ ಆಮೆಗಳು ಮೀನುಗಳು ಅಲ್ಲಿರ್ತಕ್ಕಂಥ ಎಲ್ಲ ಏನು ಕಲ್ಮಶ ಇದೆ ಅದನ್ನೆಲ್ಲ ತಿಂತವೆ ಅವು.
ಹೌದು.
ಅವು ಭಗವಂತ ನಮ್ಗೆ ಕೊಟ್ಟಿರ್ತಕ್ಕಂಥ ಪ್ರಕೃತಿ ಅದ ಕೊಡುಗೆ. ಈಗ ಅವನ್ನ ಸಾಯಿಸ್ಬಿಡ್ತಾರೆ, ಆದರೆ ಅವುಗಳು ನಮ್ಗೆ ಎಷ್ಟು ಉಪಯೋಗ ಇದೆ ಗೊತ್ತಾ? ರೈತರಿಗೆ ಮಿತ್ರ ಅಂತ ಹೇಳ್ತಾರೆ. ಅವುಗಳೂ ಅಷ್ಟೇ, ಈಗ ಬ್ಯಾಡ್ದಿದ್ದ ಕ್ರಿಮಿಕೀಟಗಳನ್ನೆಲ್ಲ ಹಿಡ್ಕೊಂಡು ತಿಂತವೆ. ಅದೆಲ್ಲ ತಿನ್ನೋದ್ರಿಂದ ಈ ಕಪ್ಪೆಗಳು ತೆನೆ ಬಂದಾಗ ಅದನ್ನು ಒಡೆಯುತ್ತೆ, ತಪ್ಪಿಸುತ್ತೆ. ಅದನ್ನು ಕಪ್ಪೆಗಳು ಏನು ಮಾಡ್ತವೆ, ಸಣ್ಣ ಸಣ್ಣ ಕೀಟಗಳು ತಿಂತವೆ, ಅದನ್ನೆಲ್ಲ ಗಿಡಗಳು ಹಾಳು ಮಾಡೋದು ತಪ್ತದೆ. ಅದಕ್ಕೆ ಅವಾಗ ಜಾಸ್ತಿ ಔಷಧಿ ಹೊಡಿತಾ ಇರಲಿಲ್ಲ. ಇವಾಗ ಏನು ಮಾಡ್ತಾರೆ, ಸಣ್ಣದ್ರಿಂದನೂ ಔಷಧಿ ಹೊಡಿತಾ ಇರ್ತಾರೆ. ಇವತ್ತು ನೋಡಿದ್ದೀವಿ ನೀವು, ಏನನ್ನ ಮಾರಬೇಕಾದ್ರೆ ಕೆಮಿಕಲ್ನ ಹಾಕ್ತಾರೆ, ಎದ್ದೊಳ್ತಾರೆ, ಇದು ಮಾಡ್ತಾರೆ. ಇಲ್ಲ ಅಷ್ಟೇ, ಈಗ ನಮ್ಮ ಹತ್ರ ಬಾಳೆಗೆ ಅದಕ್ಕೆ ಇದೆಲ್ಲ ಬರ್ತಾರಲ್ಲ, ಏನೋ ಒಂದು ಕೆಮಿಕಲ್ ಡ್ರಮ್ಮಲ್ಲಿ ಇಡ್ತಾರೆ, ಎದ್ಬಿಟ್ಟು ತೊಗೊಂಡೋಗಿ ನಾಳೆ ದಿನ ಮಾರ್ಬಿಡ್ತಾರೆ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಹಣ್ಣಾಗುತ್ತೆ ಅಂತ. ಆದರೆ ನಾವು ಮುಂಚೆ ಎಲ್ಲ ಹಂಗೆ ಮಾಡ್ತಿರಲಿಲ್ಲ, ಇಲ್ಲ ಹೊಗೆ ಕೊಟ್ಟು ಹಣ್ಣು ಮಾಡ್ತಿದ್ವಿ. ಅದಕ್ಕೆ ಈಗ ನಮ್ಮ ಮನೆಗೆ ಬೆಳ್ಕೊಳ್ಳೋವಾಗ ನಾವೇನು ಮಾಡ್ತೀವಿ, 2-3 ದಿನ ಒಂದು ವಾರ ಮುಂಚೆನೇ ಕಟ್ ಮಾಡ್ತೀವಿ. ಅದರದ್ದೇ ತರಗಲ್ಲಿ ಏನು ಮಾಡ್ತೀವಿ, ಸುತ್ತಿಕ್ತೀವಿ, ಫಸ್ಟ್ ಕ್ಲಾಸ್ ಹಣ್ಣಾಗುತ್ತೆ ನಮಗೆ. ಈಗ ಮಾವು ನೋಡಿ, ಅದು ಬರಬೇಕಾದ್ರೆ ನಿಮಗೆ ಮೇ ತಿಂಗಳಲ್ಲಿ ಬರಬೇಕು, ಏಪ್ರಿಲ್ ಎಂಡಿಂಗು ಮೇ. ಈಗ ನೀವು ಮಾರ್ಕೆಟಲ್ಲಿ ನೋಡಿದ್ರೆ ಯಾವಾಗೂ ಸಿಗುತ್ತೆ. ಏನು ಮಾಡ್ತಾರೆ, ಇನ್ನೂ ಬಲ್ತೇ ಇರಲ್ಲ, ಕಿತ್ಕೊಂಬರ್ತಾರೆ, ಅದಕ್ಕೆ ಕೆಮಿಕಲ್ ಹಾಕ್ತಾರೆ. ಮನುಷ್ಯ ಏನು ತಿಂತಾ ಇದ್ದಾನೆ ಇದರಿಂದ? ಕೆಮಿಕಲ್ಲೇ ತಿಂತಾ ಇರೋದು. ಅದರಿಂದ ಕಾಯಿಲೆಯಲ್ಲಿ ಬರ್ತದೆ. ಮುಂಚೆ ನೋಡಿದ್ರೆ ಯಾರಿಗೋ ಕೆಲವ್ರಿಗೆ ಮಾತ್ರ ಬರೋದು ಬ್ಲಡ್ ಕ್ಯಾನ್ಸರ್ ಅಂತ. ಇವಾಗ ನೋಡಿ ಪ್ರತಿಯೊಂದು ಅಂಗಾಂಗಗಳಿಗೂ ಕ್ಯಾನ್ಸರ್ ಇದೆ ಇವತ್ತು. ಯಾಕೆ ಬರ್ತಾಯಿದೆ? ನಾವು ತಿಂತಕ್ಕಂಥ ಊಟದಿಂದಾನೆ. ನಾವು ಯಾವಾಗ ನಾವು ತಿಂತಕ್ಕಂಥ ಊಟನ ಪ್ರಕೃತಿನ ಹಾಳು ಮಾಡಿ ತಿಂತಾ ಇದ್ದೀವಿ, ಅದನ್ನು ನಮ್ಮ ಮೇಲೆ ಎಫೆಕ್ಟ್ ಮಾಡ್ತಾ ಇರೋದು ಮನುಷ್ಯ. ಪ್ರಕೃತಿ ಚೆನ್ನಾಗಿ ಕೊಟ್ಟಿದ್ದಾನೆ, ಭಗವಂತ ಚೆನ್ನಾಗಿ ಕೊಟ್ಟಿದ್ದಾನೆ ಅಲ್ವಾ, ಅದನ್ನು ನಮ್ಮ ಕೈಯಾರ ನಾವು ಹಾಳು ಮಾಡ್ತಾಯಿದ್ದೀವಿ. ದೇವ ಜೀವ ಜಗತ್ತು ಅಲ್ವಾ. ದೇವ ಜೀವನ ಸೃಷ್ಟಿ ಮಾಡ್ದ, ಆ ಜೀವದ ಜೊತೆಗೆ ಜಗತ್ತನ್ನು ಸೃಷ್ಟಿ ಮಾಡ್ದ.
ಹಾಂ
ನೀವು ಚೆನ್ನಾಗಿ ನೋಡ್ಕೊಳ್ಳಪ್ಪ ಜಗತ್ತನ್ನು, ಆ ಜಗತ್ತನ್ನು ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀಯ ನಿನ್ನ ಜೀವ ಅಷ್ಟು ಚೆನ್ನಾಗಿರ್ತದೆ ಅಂತ ದೇವರು ಅಷ್ಟು ಚೆನ್ನಾಗಿ ಸೃಷ್ಟಿ ಮಾಡಿದ್ದಾನೆ. ಅದಕ್ಕೆ ದೇವ ಜೀವ ಜಗತ್ತು. ಆ ಜೀವನ ನಾವೇನು ಮಾಡಿದ್ವಿ, ನಾವು ಉಳಿಸ್ಕೊಳ್ಳೋಕ್ಕೋಸ್ಕರ ಪ್ರಕೃತಿನ ಹಾಳು ಮಾಡ್ತಾ ಇದ್ದೀವಿ. ಪ್ರಕೃತಿ ನಮಗೇನು ಮಾಡ್ತೀವಿ, ನೀನು ಮಾಡಿದ್ದುಣ್ಣ ಮಾರಾಯ ಅಂತ ನಮ್ಮ ಮೇಲೆ ಪ್ರಕೃತಿ ವಿಕೋಪವಾಗ್ತದೆ. ಅದಕ್ಕೆಲ್ಲ ಒಂದು ಕಡೆ ಅನಾವೃಷ್ಟಿ, ಇಲ್ಲಾಂದರೆ ಒಂದು ಕಡೆ ಅತಿವೃಷ್ಟಿ ಆಗ್ತಾ ಇರೋದು ಹೆಂಗೇನೆ.
ಅತಿವೃಷ್ಟಿ. ಹೌದು ಹೌದು ಸರ್, ಹೌದು.
ಈ ಶಾಖ ಯಾವಾಗ ಜಾಸ್ತಿ ಆಗ್ತಾಯಿದೆ ಎಲ್ಲ ಕರಗ್ತಾ ಇದೆ, ಅದರಿಂದ ಯಾವಾಗ ಅತಿವೃಷ್ಟಿ ಅನಾವೃಷ್ಟಿ ಆಗ್ತಾ ಇದೆ.
ಹಾಂ ಸರ್, ಎಷ್ಟು ಅಡಿಕೆ ಮರಗಳಿದ್ದಾವೆ?
ಸರ್, ಇದೆ ಒಂದು 600 ಅಡಿಕೆ ಗಿಡ ಇದೆ, ಒಂದು 400 ತೆಂಗಿನ ಗಿಡ ಇದೆ, 400 ತೆಂಗಿನ ಗಿಡ ಇದೆ, 400 ಇದೆ.
ಹಾಂ ಹಾಂ ಎಷ್ಟು? 40, 400. ಓಕೆ.
ಮತ್ತು ಅಲ್ಲಿ ನಮ್ಮ ಊರ ಹತ್ರ ಅಲ್ಲಿದೆ. ಮತ್ತು ಇವರೆಲ್ಲ ಇಲ್ಲೆಲ್ಲ ಸುತ್ತಮುತ್ತೆಲ್ಲ ನಮ್ಮ ರಿಲೇಷನ್ ಅವ್ರದ್ದೇನೆ.
ಹಾಂ ಹಾಂ
ಇಲ್ಲೆಲ್ಲ ಈ ಒಂದು 15ರಿಂದ 20 ಎಕರೆ ಏನು ಬರ್ತದೆ ಎಲ್ಲ ಅಡಿಕೆ ತೆಂಗು. ನಾನು ಅವಾಗಲೇ ಹೇಳ್ದಂಗೆ ಪ್ರತಿಯೊಂದು ಇದೆ, ಹುಣಸೆ ಮರ, ಮಾವಿನ ಮರ, ತೆಂಗಿನ ಮರ, ಅಡಿಕೆ ಎಲ್ಲ ಥರ ಬೆಳೆದು ಇದೆ.
ಹ್ಞೂ ಹ್ಞೂ ಹಾಂ ಸರ್. ಹ್ಞೂ ಹ್ಞೂ ಓಕೆ.
ಮತ್ತು ಇದು ಕೆಸುವೆ ದಂಡು ಅಂತ ನೋಡಿ, ಇದಕ್ಕೆ ಎಲ್ಲಿದೆಯಲ್ಲ ಇದು, ಇದು ನಮ್ಗೆ ಆರೋಗ್ಯಕ್ಕೆ ತುಂಬ ಒಳ್ಳೇದಿದು.
ಹ್ಞೂ
ಜನಗಳಿಗೆ ಗೊತ್ತೇ ಇಲ್ಲ ಕೆಸುವೆ ದಂಟು ಅಂದ್ರೆ ಏನು ಅಂತ.
ಹೌದು.
ಹಾಂ, ನಾವು ಅವಾಗ ಇದು ಇನ್ನೂ ಇಷ್ಟಿಷ್ಟು ಅಗಲ ಎಲೆ ಬರ್ತದೆ, ಆ ಎಲೆಲ್ಲೇ ಇಟ್ಕೊಂಡು ನಾವು ಇಲ್ಲೆಲ್ಲ ಕೆಲಸ ಮಾಡುವಾಗ ಅದರಲ್ಲೇ ಊಟ ಮಾಡ್ತಾಯಿದ್ವಿ, ಆ ಎಲೆ ಮೇಲೇನೆ.
ಹ್ಞೂ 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 ಓಕೆ.
ಅಷ್ಟು ಚೆನ್ನಾಗಿರೋದು ಇದು. ಮತ್ತು ಇದರಲ್ಲಿ ಪಲ್ಯ ಎಲ್ಲ ಮಾಡಿಬಿಟ್ರೆ ಇದನ್ನು ತೆಗೆದ್ಬಿಟ್ಟು ಕೆಳಗಡೆಯಿಂದ ತೆಗೆದು ಅದನ್ನು ಕ್ಲೀನ್ ಮಾಡಿ ಪಲ್ಯ ಊಟ ಮಾಡಿದ್ರೆ ನಮಗೆ ಎಂಥ ಕಿಡ್ನಿಲಿ ಕಲ್ಲು ಅದೆಲ್ಲ ಇದ್ದರೂ ಹೊರಟೋಗ್ಬಿಡುತ್ತೆ.
ಹ್ಞೂ
ಭಾಳ ಒಳ್ಳೇದಿದು.
ಇದ್ರ ಗಡ್ಡೆಲೂ ಕೂಡ ಅಡುಗೆ ಮಾಡ್ತಾರೆ ಸರ್?
ಹೌದು, ಕೆಸುವೆ ದಂಟು ಅಂತ ಅಂದ್ಬಿಟ್ಟು ಮಾಡ್ತಾರೆ ಅದರಲ್ಲಿ.
ಹಾಂ ಹಾಂ ಎಲೆಯಲ್ಲೂ ಕೂಡ ಮಾಡ್ಬೋದಾ?
ಎಲೆ ಇಲ್ಲ, ಎಲೆ ತೆಗಿತೇವೆ, ಎಲೆ ಏನು ಮಾಡ್ತಾರೆ, ಇದಕ್ಕೆಲ್ಲ ನಾವು ಊಟಕ್ಕೆ ಅದಕ್ಕೆಲ್ಲ ಉಪಯೋಗಿಸ್ಕೊತಾ ಇದ್ವಿ.
ಹಾಂ. ಹಾಂ
ಮುಂಚೆ ದೇವಸ್ಥಾನಗಳಲ್ಲಿ ಏನಾದ್ರು ಪ್ರಸಾದ ಕೊಡ್ಬೇಕಾದ್ರೆ ಇದನ್ನೇ ಎಲ್ಲ ಸಿಗ್ತಾ ಇರಲಿಲ್ಲಲ್ಲ ಅವಾಗ, ಎಲೆಗಳೆಲ್ಲ ಜಾಸ್ತಿ.
ಓಕೆ.
ಇದನ್ನು ತೊಗೊಂಡೋಗಿ ನಾವು ಯೂಸ್ ಮಾಡ್ತಾಯಿದ್ವಿ. ಅದನ್ನು ಕೂಡ ಇಲ್ಲಿ ಹಾಕಿದ್ವಿ. ಇದನ್ನು ಕೆಸವೆ ದಂಟು ಅದಷ್ಟೊತ್ತಿಗೆ ಬರುತ್ತೆ.
ಹಾಂ ಹಾಂ ಇದರಲ್ಲಿ ಮಾಡ್ಬೋದು ಅಂದ್ರೆ ನೀವು ಬಲ್ತಿರ್ಬೇಕು.
ಹಾಂ ಹೌದು, ಇದರಲ್ಲಿ ಬಲ್ತಿರಬೇಕು. ಆ ದಪ್ಪ ಇದೆಯಲ್ಲ, ಆ ದಪ್ಪದ್ದು ತೆಗೆದ್ರೆ ಒಳ್ಳೆ ಪಲ್ಯ ಆಗುತ್ತೆ ನಿಮಗೆ.
ಹಾಂ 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 ಹೌದಾ?
ಹಾಂ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ?
ನೀವು ಹಳಬ್ರನ್ನ ಕೇಳಿ, ಏನೂ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಅಲ್ಲ, ಕೈ ಕೈ ಹೊಡಿಯಲ್ವಾ? ಹಾಂ ಹಾಂ
ಅದಕ್ಕೆ ಹೇಳಿದೆ, ಭಗವಂತ ನಮಗೆ ಎಲ್ಲದರಲ್ಲೂ ಔಷಧಿ ಗುಣ ಕೊಟ್ಟಿದ್ದಾನೆ, ಅದನ್ನು ಉಪಯೋಗಿಸ್ಕೋಬೇಕು.
ಹ್ಞೂ
ಅದಕ್ಕೆ ಅಷ್ಟೊಂದು ಜನಗಳಿಗೆ ಕಾಯಿಲೆ ಇರಲಿಲ್ಲ ಮುಂಚೆ.
ಹೌದು.
ನೋಡಿ ಹೆಂಗಿತ್ತಂದರೆ, ತಂದೆದಿರು ಮಕ್ಳುಗಳು ತಂದೆದಿರನ್ನ ಕರ್ಕೊಂಡು ಹೋಗ್ತಾರೆ, ವಯಸ್ಸಾದ ತಂದೆದಿರನ್ನ ಹಾಸ್ಪಿಟ್ಲುಗಳಿಗೆ.
ಹಾಂ ಹಾಂ ಹಾಂ
ಇವಾಗ ವಯಸ್ಸಾದ ತಂದೆದಿರು ಮಕ್ಳುಗಳನ್ನ ಕರ್ಕೊಂಡು ಹೋಗೋಂಥ ಪರಿಸ್ಥಿತಿ ಬಂದಿದೆ ಹಾಸ್ಪಿಟ್ಲುಗಳಿಗೆ ಇವಾಗ, ಅಲ್ವಾ?
ಹೌದು ಹೌದು. ಯಾಕಂದರೆ ತಂದೆ ಅವಾಗಿನ ಕಾಲದವ್ರಲ್ವಾ?
ಅಷ್ಟು ಗಟ್ಟಿ ಇದ್ದರು ಅಂದರೆ, ಅಷ್ಟು ಗಟ್ಟಿ ಇತ್ತು ಅಂದರೆ ನಮಗೆ ಪ್ರಕೃತಿ ಅಷ್ಟು ಚೆನ್ನಾಗಿ ಕೊಟ್ಟಿತ್ತು ನಮಗೆ.
ಹಾಂ, ಆಗಿನ ಕಾಲದಲ್ಲಿ ಫುಡ್ ತಿಂದು. ಹೌದು.
ಬೆಳೆ ಆಗಲಿ ಮಳೆ ಆಗಲಿ ಒಂದು ಫಲವತ್ತವಾಗಿ ಎಲ್ಲ ಕೊಟ್ಟಿತ್ತು. ಇವಾಗ ಅದನ್ನು ನಾವು ಹಾಳು ಮಾಡ್ಕೊಂಡಿದ್ವಲ್ಲ. ಈ ಥರ ಎಲ್ಲ ಇವ್ರು ಲೇಔಟ್ ಮಾಡ್ತಾ ಹೋದ್ರೆ ಎಲ್ಲ ಗೊತ್ತೇ ನೋಡಿ, ಇದೆಲ್ಲ ಕೃಷಿ ಭೂಮಿನೇ.
ಹಾಂ
ಈ ಕಡೆ ಎಲ್ಲ ಕಾಣ್ತಾ ಎಲ್ಲ ನಮ್ಮವ್ರದ್ದೇನೆ ನೋಡಿ.
ಹೌದಾ?
ಇಲ್ಲಿ ಲಾಸ್ಟಲ್ಲಿ ಬಿದ್ದಿರಿದೆ, ನಾವು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲ ನಮ್ದು ಇದೇ ಥರ ಬಿದ್ದಿರಿದ್ದು, ಬಿದಿರು ತೆಗೆದ್ಬಿಟ್ರು ಲಾಸ್ಟಲ್ಲಿ ಇದೆಯಲ್ಲ ಅದು ಬಿದಿರು ಅಲ್ಲಿತ್ತು.
ಹಾಂ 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 ಓಕೆ.
ಅದನ್ನೆಲ್ಲ ಇವರು ರೋಡ್ ಮಾಡೋಕ್ಕೆ ಅಂತ ಹೊಡೆದ್ರು ನೋಡಿ. ಈ ಥರ ಬಿದಿರು ಇವತ್ತು ನಾವು ತರ್ಲಿಕ್ಕೆ ಆಗ್ತದೆ? ಜನಗಳಿಗೆ ಗೊತ್ತಾಗುತ್ತೆ ಇವತ್ತಿನ ಮಕ್ಕಳಿಗೆ ಬಿದಿರು ಅಂದ್ರೆ ಏನಂತ, ಅದೆಷ್ಟುದ್ದ ಬೆಳೆಯುತ್ತೆ ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ?
ಹಾಂ ಹಾಂ ಹೌದು.
ಏನೂ ಗೊತ್ತಿರಲ್ಲ ನೋಡಿ. ಈ ಸಾಲಲ್ಲಿ ನಾವು ಅಡಿಕೆ ಇದು ಈ ಸಾಲಲ್ಲೂ ಇದೆ ಹುಣಸೆ ಮರಗಳೆಲ್ಲ ಸ್ಟಾರ್ಟಿಂಗ್ ಇತ್ತಲ್ಲ, ಅಲ್ಲಿ ಬಿಟ್ಟರೆ ಮತ್ತೆ ಇಲ್ಲೂ ಇದೆ ಹುಣಸೆ.
ಹ್ಞೂ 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 ಓಕೆ, ಕೊನೆಯಲ್ಲಿ
ಹ್ಞೂ.
ಇಲ್ಲೆಲ್ಲ ಅರ್ಶಿನ ಹಾಕ್ಬೋದಲ್ಲ ಸರ್ ನೀವು? ಅರ್ಶಿನ, ಶುಂಠಿ.
ಅರ್ಶಿನ ಶುಂಠಿ ಹಾಕಿದ್ರೆ ಇಲ್ಲೇನೋ ವಾತಾವರಣಕ್ಕೆ ಅಷ್ಟು ಬೆಳೆಯಲ್ಲ ಅಂದ್ಬಿಟ್ಟು ಇಲ್ಲಿ ಅವರು ಯಾರೂ ಹಾಕಿಲ್ಲ ಸರ್ ಇಲ್ಲಿ. ಮತ್ತು ಅರ್ಶಿನ ಹಾಕಿದ್ರೆ ಭೂಮಿಗೆ ಜಾಸ್ತಿ ಇರತಂಥ ಸಾರಾಂಶ ಎಳ್ಕೊಳ್ಳುತ್ತೆ ಅನ್ನೋ ಒಂದು ಉದ್ದೇಶದಿಂದನೂ ಕೂಡ ಹಾಂ ಹಾಕಿಲ್ಲ.
ಓಕೆ, ಅಲ್ಲ ಟ್ರೈ ಮಾಡ್ಬೋದಿತ್ತಲ್ಲ ಅರ್ಶಿನ. ಆ್ಯಂಟಿಬಯೋಟಿಕ್ ಸರ್ ಅದು.
ಹೌದು, ಆ್ಯಂಟಿಬಯೋಟಿಕ್ಕು.
ಬೇರೆ ಗಿಡಗಳಿಗೆ ಕೂಡ ರೋಗ ನಿರೋಧಕ ಶಕ್ತಿಯಾಗಿ ವರ್ಕ್ ಮಾಡುತ್ತೆ.
ಹಾಂ ಹೌದೌದು, ಅರ್ಶಿನ ನಾವು ತಿಂದಾಗ ಮನುಷ್ಯನಿಗೆ ಎಷ್ಟೋ ಕಾಯಿಲೆ ಅದರಿಂದ ವಾಸಿ ಮಾಡುತ್ತೆ.
ಹೌದು.
ನೋಡಿ, ಆವಾಗಲೇ ಹೇಳ್ದಂಗೆ ಹಿಂಗೆ ಸೈಡ್ಗಳಲ್ಲಿ ನಾವು ಇದನ್ನೆಲ್ಲ ಹಾಕಿದ್ದೀವಿ. ಈ ಥರ ಲಾಸ್ಟಲ್ಲೆಲ್ಲ ಬಿದ್ರಿತ್ತು, ಇವಾಗ ಅದೆಲ್ಲ ಉಳ್ಕೊಂಡು ಏನೇನು ಸ್ವಲ್ಪ ಉಳ್ಕೊಂಡಿದೆ ನೋಡಿ ಬಿದ್ರಷ್ಟೇ.
ಹ್ಞೂ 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 ಓಕೆ ಸರ್.
ಇಲ್ಲಿ 3 ಮರ ಇದೆ ಹುಣಸೆದು.
ಹಾಂ ಹಾಂ ಚೆನ್ನಾಗಿದೆ ಸರ್ ನಿಮ್ಮ ತೋಟ.
ಹ್ಞೂ
ಒಂದು ಪರಿಪೂರ್ಣವಾದ ತೋಟ ಅನ್ಸುತ್ತೆ. ಒಂದು ಬಾವಿ ಇದೆ.
ಬಾವಿ ಇದೆ, 2 ಬೋರ್ವೆಲ್ ಇದೆ, ಅದೆಲ್ಲ ಮಾಡಿ ಬಿಡ್ತಾಯಿದ್ದೀವಿ.
ಹಾಂ ಹಾಂ
ಆಳುಗಳು ನಮಗೆ ಲೇಬರ್ ಸಮಸ್ಯೆ ಇರೋದ್ರಿಂದ ಈ ಮಟ್ಟಕ್ಕಿದೆ, ಇಲ್ಲಾಂದರೆ ಇನ್ನೂ ತುಂಬ ಚೆನ್ನಾಗಿ ಮಾಡೋಂಥ ಆಸೆ ಇದೆ, ಸಿಗಲ್ಲ.
ಹಾಂ ಹಾಂ
ಅದರಿಂದ ನಮ್ಮ ಕೈಲಿ ಎಷ್ಟಾಗುತ್ತೋ ಅದನ್ನು ಮಾಡ್ತಾಯಿದ್ದೀವಿ ಅಷ್ಟೇ.
ಓಕೆ.
ಬೆಂಗಳೂರಲ್ಲಿ ನಾನು ಒಳ್ಳೆ ತೋಟ ನೋಡಬೇಕು ಅಂತಂದ್ರೆ ಇಲ್ಲಿಗೆ ಬರ್ಬೋದು ಬೇಕು ಅಂದ್ರೆ.
ಹಾಂ ಹೌದು, ಬರ್ಬೋದು ಬರ್ಬೋದು.
ದೇವಸ್ಥಾನನೂ ನೋಡ್ದಂಗೆ ಆಗುತ್ತೆ, ತೋಟನೂ ನೋಡ್ದಂಗೆ ಆಗುತ್ತೆ.
ದೇವಸ್ಥಾನ ತುಂಬ ಚೆನ್ನಾಗಿ. ಅದಕ್ಕೆ ಇವಾಗೆಲ್ಲ ಸುಮಾರು ಈ ದಾರಿಲೇ ಹೋಗ್ತಾ ಇರೋದ್ರಿಂದ, ಕಾಣ್ತಾ ಇರೋದ್ರಿಂದ, ಇಲ್ಲಿ ದಾರಿ ಕೂಡ ಇರಲಿಲ್ಲ, ನಾವೇ ಸಾರ್ವಜನಿಕರು ಓಡಾಡಲಿ ಅಂತ ದಾರಿ ಬಿಟ್ಟಿರೋದು ಇದನ್ನು.
ಹಾಂ ಹಾಂ. ಓಕೆ.
ಹಾಂ, ಏನದ್ರಿಂದ ನಾವೇನು ಪರಿಹಾರ ಕೂಡ ತೊಗೊಂಡಿಲ್ಲ, ಅದನ್ನು ಬೇಕಾದ್ರೆ ದಾಖಲೆ ತೆಗೆಸಿದ್ರೆ ಸಿಕ್ಕುತ್ತೆ ನಮಗೆ.
ಹಾಂ ಹಾಂ.
ಹಾಂ, ಇಷ್ಟು ಜಾಗ ಇವತ್ತು ಒಂದೊಂದು ಅಡಿಗೆ ಹೊಡೆದಾಡಿ ಸಾಯ್ತಾರೆ ಅಂಥದ್ದು ಎಷ್ಟು ಜಾಗನೂ ಕೂಡ ನಾವು ಫ್ರೀಯಾಗಿ ಬಿಟ್ಟಿರತಕ್ಕಂಥದ್ದು ಅದನ್ನು ರೋಡ್ಗೆ.
ಓ ಓಕೆ, ರೋಡ್ಗೆ.
ಅದನ್ನು ಮುಂಚೆ ಹಳ್ಳದೆಲ್ಲ ಹೋಗ್ತಾಯಿದ್ರು, ಅದು ದಾರಿ ಬಿಟ್ಟಿದ್ದು ಇದನ್ನು.
ಹಾಂ ಹಾಂ. ಹ್ಞೂ.
ಹಂಗಾರೆ ಹೋಗ್ತಾ ದೇವಸ್ಥಾನ ಕಾಣೋದ್ರಿಂದ ತುಂಬ ಜನ ಬರ್ತಾ ಇರ್ತಾರೆ ರಜೆ ಇದ್ದಾಗ.
ಓಕೆ.
ಮತ್ತು ಈ ಸೋಮವಾರ ಶುಕ್ರವಾರ ಹಬ್ಬದಲ್ಲಿ ಅದರಲ್ಲಿ ವಿಶೇಷವಾಗಿ ತುಂಬ ಜನ ಬರ್ತಾರೆ. ನಾನು ಆವಾಗಲೇ ಹೇಳ್ದಂಗೆ ಸಂಕ್ರಾಂತಿಲೂ ಅಷ್ಟೇ 10 ಗಂಟೆ ತನಕ ಜನ ಬಂದರು.
ಹಾಂ ಹಾಂ. ಹ್ಞೂ ಹ್ಞೂ.
ಮೊನ್ನೆ ಶಿವರಾತ್ರಿಲಿ ಮಾತ್ರ 12 ಗಂಟೆ ತನಕ ಜನ ಇದ್ದರು, ಬೆಳಿಗ್ಗೆ 6 ಗಂಟೆಯಿಂದ ನಾನು.
ದೇವಸ್ಥಾನ ಮಾಡಿದ್ರೇನೆ ಈ ಪ್ರಕೃತಿ ನೋಡಕ್ ಬರೋದು ಜನ.
ಹ್ಞೂ ಹಾಂ ಹೌದೌದು. ಬಂದಾಗೆಲ್ಲ ಒಳ್ಳೆ ಮಲೆನಾಡು ಥರ ಇದೆ ಅಂತ ಅಂದ್ಬಿಟ್ಟು ಸುಮಾರು ಬಂದ್ರವರು ಹೋಗೋದೇ ಇಲ್ಲ.
ಹ್ಞೂ ಹ್ಞೂ. ಹೌದು.
ಅಯ್ಯೋ ಮನೇಲಿ ಮಾಡಿದ್ದು ಇದ್ದಿದೆ, ಯಾವಾಗ ಬರೀ TV ನೋಡ್ಕೊಂಡು ಅಲ್ಲೇ ಕೂತಿರ್ತೀವಲ್ಲ, ಅದ್ರ ಬದಲು ಇಲ್ಲಿ ಆರಾಮ್ಸೆ ಇರ್ಬೋದಲ್ಲ ಅಂದ್ಬಿಟ್ಟು ಸುಮಾರು ಜನ ಬಂದವರು, ಏಜ್ ಆದವರು ಅಂತೂ ಸಂಜೆ ಟೈಮ್ ಬರ್ತಾರೆ.
ಹ್ಞೂ ಹ್ಞೂ
ಸುಮಾರು ಜನ ವಾಕ್ ಬಂದಂಗೆ ಬರ್ಬೋದು, ಮತ್ತು ಇಲ್ಲಿ ಬಂದು ಒಂದು ಪ್ರಕೃತಿ ನೋಡ್ಬೋದು, ಆರಾಮ್ಸೆ ಇರ್ಬೋದು ಅಂದ್ಬಿಟ್ಟು ಬಂದು ಗಾಡಿ ನಿಲ್ಲಿಸಿ ಸಂಜೆ ಒಂದು 4-5 ಗಂಟೆ ಬಂದರೆ ಇಲ್ಲೇ ವಾಕ್ ಮಾಡ್ತಾರೆ.
ಹ್ಞೂ.
ನಮ್ಮ ತೋಟದಲ್ಲಿ ಬರ್ತಾರೆ, ರೋಡ್ ಇವಾಗ ಚೆನ್ನಾಗಿದೆಯಲ್ಲ, ಸುಮಾರು ಏಜ್ ಆದವ್ರು ಏನು ಮಾಡ್ತಾರೆ ಅಲ್ಲೇ ಇದು ಮಾಡಿ ಮತ್ತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ತೊಗೊಂಡು ಒಂದು 6:30 ತನಕ ಹೋಗ್ತಾರೆ.
ಹೌದು.
ನಾವು ಯಾರನ್ನೂ ಕೇಳಲ್ಲ, ಇದ್ದು ಬಿಟ್ಟು ಹೋಗಿ ಅಂತ ಹೇಳ್ತೀವಿ, ಹೋಗೋ ಗೇಟ್ ಹಾಕೊಂಡು ಹೋಗಿ ಅಂತ. ಹಂಗಾಗಿ ಬಿಟ್ಟಿರ್ತೀವಿ. ನೋಡಿ ಬಾಳೆನೂ ನೋಡಿ, ಇದರಲ್ಲೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಹತ್ರದಲ್ಲಿ ಬರುತ್ತೆ ನಮಗೆ.
ಹಾಂ ಹಾಂ. ಅಲ್ಲ, ಈ ದೇವಸ್ಥಾನಗಳನ್ನ ಕಟ್ಟಿರೋದು ಬೆಟ್ಟಗಳಲ್ಲಿ, ಕಾಡುಗಳಲ್ಲಿ, ಆ ಪ್ರಕೃತಿ ಎಲ್ಲೆಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ.
ಹ್ಞೂ ಹಾಂ ಹೌದೌದು, ಅಲ್ಲಿ ಕಟ್ಟಿದ್ದೀವಿ ಪೂಜೆ ಮಾಡಲಿ ಅಂತ.
ಯಾಕಂದ್ರೆ ಪ್ರಕೃತಿನ ಪೂಜೆ ಮಾಡ್ಲಿ ದೇವಸ್ಥಾನದ ಮೂಲಕ, ದೇವಸ್ಥಾನದ ಪೂಜೆ ಮಾಡೋ ಮೂಲಕ ಮಾಡ್ಲಿ.
ಹೌದೌದು, ನಮಗೆ ಇದು ಅದೇ ಹೇಳಿದೆ ಅವಳೇ ಭಗವಂತ ಕೊಟ್ಟಿರೋ ವರ.
ಹಾ.
ಇವತ್ತು ಭಗವಂತನೇ ಮರ್ತು ಬಿಟ್ಟಿದ್ದಾರೆ, ಅದಕ್ಕೆ ಎಲ್ಲ ಹಿಂಗೆ ಆಗ್ತಾ ಇದೆ ಅಷ್ಟೇ.
ಹೌದು.
ಪಕ್ಕದಲ್ಲಿ ನೀವು ಇನ್ನೊಂದು ನೋಡಲಿಲ್ಲ, ಅಯ್ಯಪ್ಪ ದೇವಸ್ಥಾನ ಕೂಡ ಕಟ್ಟಿದ್ದೀವಿ.
ಹಾಂ ಹಾಂ. ಓಕೆ.
ಈ ಬೆಂಗಳೂರು ಸುತ್ತಮುತ್ತ ನಮಗೆ ಈ ತೋಟ ಇರೋದ್ರಿಂದ, ಈ ಕೃಷಿ ಮಾಡ್ತಾ ಇರೋದ್ರಿಂದ ನಾವು ಆರೋಗ್ಯವಾಗೂ ಚೆನ್ನಾಗಿದ್ದೀವಿ, ಮತ್ತು ಇಲ್ಲಿ ಸುತ್ತಮುತ್ತ ಪರಿಸರದವರು ಚೆನ್ನಾಗಿರ್ತಾರೆ. ಆದಷ್ಟು ಸರ್ಕಾರದವರು ಈ ತೋಟಗಳನ್ನ ಬಿಡ್ತಕ್ಕಂಥದ್ದನ್ನು ಒಂದು ಪ್ರಯತ್ನ ಮಾಡಬೇಕು. ಯಾಕೆಂದರೆ ಸುಮ್ಮನೆ ಇವಾಗ ನಾವು ಏನು ಎಲ್ಲನೂ ನೀವು ನಾಡೆ ಮಾಡ್ತಾ ಹೋದರೆ ಜನ ಬೆಳೆ ಬೆಳೆಯೋದಲ್ಲಿ, ನಾವು ಊಟ ಮಾಡೋದಿಲ್ಲ ಅಲ್ವಾ? ಈ ಸುಂದರವಾದ ಪ್ರಕೃತಿನ ಇವತ್ತು ನಾವು ಬೆಳೆಸ್ಬೇಕಾದ್ರೆ ಇದು ನೋಡಿ, ನಾವು 2-3 ತಲೆಮಾರಿಂದ ಬೆಳೆಸ್ಕೊಂಡಿದ್ದೀವಿ, ಮುಂದಕ್ಕೂ ಇದನ್ನು ಉಳಿಸ್ಬಿಟ್ಟು ಹೋಗೋಂಥದ್ದು ನಾವು ಅಲ್ವಾ? ಈ ಏನು ಉಳಿಸೋಗ್ತೀವಿ ಅದನ್ನು ಸರ್ಕಾರದವರು ಅದನ್ನು ಗಮನಕ್ಕೆ ತೊಗೊಂಡು ಇವನ್ನೆಲ್ಲ ಬಿಟ್ಟು ಉಳ್ಸೋದಕ್ಕೆ ಸಪೋರ್ಟ್ ಮಾಡ್ಬೇಕು. ನಮಗೆ ಕೃಷಿಕರಿಗೆ, ರೈತರುಗಳಿಗೆ ಆದಷ್ಟು ಜಾಸ್ತಿ ಸಬ್ಸಿಡಿ ಕೊಟ್ಟು ಅದನ್ನು ಅನುಕೂಲ ಮಾಡಬೇಕು. ಈ ಏನು ಮಾಡ್ತಾ ಇದ್ದಾರೆ ಅಂದರೆ, ಇದೆಲ್ಲ ನಾನು ಫ್ರೀ ಕೊಡ್ತಾ ಇದ್ದೀನಿ, ಫ್ರೀ ಕೊಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅದು ಅಗತ್ಯ ಇದ್ದಿದ್ದನ್ನೆಲ್ಲ ಕೊಟ್ಟು ತನ್ನ ಸ್ವಾರ್ಥಕ್ಕೋಸ್ಕರ ಕೊಡ್ತಾ ಇರೋದು. ಇದನ್ನು ನಿಸ್ವಾರ್ಥ ಸೇವೆನ ಮಾಡ್ತಾ ಇರ್ತಕ್ಕಂಥದ್ದು ಅಲ್ವಾ? ಜನ ನಾವು ಬೆಳೆದೇ ಬೆಳೆದೇ ಇದ್ರೆ ನಾವೆಲ್ಲರೂ ಊಟ ಮಾಡೋಂಥದ್ದು. ಹಂಗೆ ರೈತರಿಗೆ ಯಾರು ಬೆಳೀತಾರೆ ಅವ್ರಿಗೆ ಆದಷ್ಟು ನಾವು ರಿಯಾಯಿತಿ ದರದಲ್ಲಿ ಕೊಟ್ಟವ್ರಿಗೆ ಫ್ರೀ ಅಲ್ಲ, ರಿಯಾಯಿತಿ ಏನು ಕೊಡ್ತಾ ಅದನ್ನು ಒಳ್ಳೆ ಬೀಜಗಳು, ಒಳ್ಳೆ ಗೊಬ್ಬರಗಳು ಸಕಾಲಕ್ಕೆ ಸಿಗಂಗೆ ಮಾಡಿ ಅದು ಅನುಕೂಲ ಮಾಡಿಕೊಟ್ರೆ ನಮಗೆ ರೈತರುಗಳಿಗೆ ಭಾಳ ಅನುಕೂಲ ಅಂತ ಅಂದ್ಬಿಟ್ಟು ನಾವು ಹೇಳ್ಬೋದು ಈ ಒಂದು ಸಂದರ್ಭದಲ್ಲಿ. ಎಲ್ಲ ಬೆಳಿಬೇಕಾದ್ರೆ ಮತ್ತೆ ನೋಡಿ ಇದನ್ನು ತೆಗೆದುಬಿಡ್ತಾರೆ ಅಂತ ಇಟ್ಕೊಳ್ಳಿ, ತಿರ್ಗಾ ನಾವೆಲ್ಲೋ ಹೋಗಿ ನಾವು ಬೆಳಿತೀವಿ ಅಂದರೆ ಎಷ್ಟು ವರ್ಷ ಇದು ಮಾಡಬೇಕು ಅಲ್ವಾ?
ಹೌದು.
ಎಷ್ಟು ಒಂದು ಗಿಡ ಬೆಳಿಬೇಕಾದ್ರೆ ಎಷ್ಟು ನಮ್ಮ ಜೀವ ಅದ್ರಲ್ಲಿ ಹಾಕಿರ್ತೀವಿ ಗೊತ್ತಾ, ಅಷ್ಟು ವರ್ಷ ಅದಕ್ಕೆ ನೀರು ಹಾಕಿ ಇದರಿಂದ ನಾವು ಫಸಲು ಬೆಳಿಬೇಕು ಅಂತ ನೋಡಿ ಇಷ್ಟೆಲ್ಲ ಕಷ್ಟ ಬಿದ್ದು ಬೆಳೆಯುವಾಗ ಇನ್ನೇನು ಫಸಲು ಬರ್ಬೇಕಂತ ನೋಡೋಣ, ನಾವೇನೋ ಲೇಔಟ್ ಮಾಡ್ತೀವಿ, ನಾವು ಇದನ್ನು ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವ್ರು ಬಂದು ಕತ್ತರಿಸ್ಬಿಟ್ರೆ ತಿರ್ಗಿ ಈ ಪ್ರಕೃತಿಯಲ್ಲಿ ಸಿಕ್ಕುತ್ತೆ ನಮಗೆ, ಪ್ರಕೃತಿಯಲ್ಲಿ ನೋಡ್ಲಿಕ್ಕಾಗುತ್ತೆ. ಇವತ್ತು ನಾವು ಆವಾಗಲೇ ಹೇಳ್ದಂಗೆ ಎಷ್ಟು ತಂಪಲ್ಲಿ ನಿಂತು ನೋಡ್ತಾ ಇದ್ದೀವಿ, ಅದೇ ನಾವು ಪಕ್ಕದ ರೋಡಾಗ ಹೋಗಿ ನಿಂತ್ಕೊಂಡು ನೋಡೋಣ, ಲೇಔಟಲ್ಲಿ ನೋಡ್ಬೇಕಾದ್ರೆ ಇದು ಎಲ್ಲಿ ಸಿಕ್ಕುತ್ತೆ ನಮಗೆ?
ಅದ್ರ ಜೊತೆಗೆ ಇಷ್ಟೆಲ್ಲ ಕ್ರಿಮಿಕೀಟಗಳು ಇದರಲ್ಲೆಲ್ಲ ಒಳ್ಳೊಳ್ಳೆವೆಲ್ಲ ಇದರಲ್ಲಿ ಬೆಳ್ಕೊಂಡು ಅವು ಕೂಡ ಜೀವನ ಮಾಡ್ತಾ ಇದ್ದಾವೆ ಅಲ್ವಾ?
ಹೌದು ಹೌದೌದು
ಅವಕ್ಕೂ ಜೀವನ ಮಾಡ್ತಾ ಇದ್ದಾವೆ, ನಾವು ಜೀವನ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಮೂಕ ಪ್ರಾಣಿಗಳು ನಾವು ಏನು ಸಾಕಿರ್ತೀವಿ, ನಮ್ಗೆ ಹಸು ಅಂತ ಹಾಲು ಕೊಡ್ತವೆ, ಅವು ಕೂಡ ಜೀವನ ಮಾಡ್ತವೆ. ಅವಕ್ಕೂ ಹುಲ್ಲು ಸಿಕ್ಕಿಲ್ಲ, ಅವಕ್ಕೂ ದನಕ್ಕೆ ಕುಡಿಯೋಕೆ ನೀರು ಸಿಕ್ಕಿಲ್ಲ ಅಂದರೆ ಎಲ್ಲಿ ಹೋಗ್ತವೆ? ನಾನು ಅವಳೇ ನಿಮ್ಗೆ ತೋರಿಸಿದೆ ಸುಮಾರು ಜಾಗನ, ಅದಕ್ಕೋಸ್ಕರನೇ ಬಿಟ್ಟಿದ್ವಿ, ಹುಲ್ಲಿಗೋಸ್ಕರ ಬೇಕಲ್ಲ ದನಗಳಿಗೆ ಅಂತ.
ಹೌದು ಸರ್, ಹೌದು. ಹಾಂ ಹಾಂ
ಯಾಕೆಂದರೆ ಈಗ ರಾಗಿ ಬೆಳೆ ಬೆಳೀತಾ ಇಲ್ಲ, ಬೆಳೆಯೋದು ಅಪರೂಪ ಆಗಿದೆ. ಅವಕ್ಕಾದ್ರೆ ಅವು ಒಣಹುಲ್ಲನ ಹಾಕ್ತಾ ಇದ್ವಿ, ಇವಾಗ ಅದು ಇಲ್ಲ. ಇದು ಸಿಕ್ಕಿಲ್ಲ ಅಂದರೆ ಅವು ಕೂಡ ಎಲ್ಲಿ ಹೋಗ್ತವೆ ಅವನ್ನ?
ಹೌದು ಹೌದು. ಹಾಂ sir,
ಹಂಗಾಗಿ ಸರ್ಕಾರದವ್ರು ಇದನ್ನು ಗಮನ ಹತ್ಕೊಂಡು ಯಾರು ರೈತರು ಕೃಷಿ ಮಾಡ್ತಾಯಿದ್ದಾರೆ ಅವ್ರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು, ಮತ್ತು ಅವರಿಗೆ ರಿಯಾಯಿತಿ ದರದಲ್ಲಿ ಒಳ್ಳೆಯ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಮಾತಾಡ್ಬೋದು.
thank you sir, thank you. ನಿಮಗೆ ಗೊತ್ತಿಲ್ದಂಗೆ ನೀವು ಬೆಂಗಳೂರಿನ ಎಷ್ಟೋ ಪೊಲ್ಯೂಷನ್ನ ಕಂಟ್ರೋಲ್ ಮಾಡ್ತಾ ಇದ್ದೀರಾ.
ಹಾಂ, ಕಂಟ್ರೋಲ್ ಆಗ್ತಾಯಿದೆ. ಹೌದು, ಗಿಡ ಇದ್ರದ್ದೇನೋ ಪೊಲ್ಯೂಷನ್ ಕೂಡ ಕಂಟ್ರೋಲ್ ಆಗುತ್ತೆ.
ಹೌದು.
ನಿಮಗೆ ಇವತ್ತು ಡೆಲ್ಲಿಲಿ ನೀವು ಕೇಳಿರ್ಬೋದು, ಒಂದು ಒಳ್ಳೆ ಆಕ್ಸಿಜನ್ ತೊಗೊಳಕ್ಕೆ 300 ರೂಪಾಯಿ ಕೊಡ್ಬೇಕಂತ 15 ನಿಮಿಷಕ್ಕೆ. ನಾನು ಪೇಪರ್ಲಿ ಓದ್ತಾ ಇರ್ತೀವಿ ನಾವು, 15 ನಿಮಿಷಕ್ಕೆ 300 ರೂಪಾಯಿ ಕೊಡಬೇಕು ಅಂತಂದರೆ ಇದು ನಮಗೇನು ಕೊಡಿಲ್ಲ.
ಹ್ಞೂ ಹ್ಞೂ
ನಮಗೆ ಭಗವಂತ ಕೊಟ್ಟಿರೋದು ಒಳ್ಳೆ ಗಾಳಿ ತೊಗೊಳ್ಳಿ ಅಂತ ಪ್ರಕೃತಿಯಾಗಿ ಕರೆಕ್ಟಾಗಿ ಕೊಟ್ಟಿದ್ದಾನೆ. ಅದನ್ನು ನಾವು ಮನುಷ್ಯ ನಮ್ಮ ಆಸೆ ದುರಾಸೆ ಬಿದ್ದು, ಆಸೆ ಅಲ್ಲ ದುರಾಸೆ ಬಿದ್ದು ನಾವೆಲ್ಲ ಹಾಳು ಮಾಡ್ಕೊಳ್ತಾ ಇರೋದು. ಸುಮ್ಮನೆ ಇಲ್ಲಿ ಎಲ್ಲ ಕೂತ್ಕೊಂಡು TV ಮುಂದೆ ಇದೆಲ್ಲ ಕೂತ್ಕೊಂಡು ನಾವು ಪರಿಸರವಾದಿಗಳು, ನೀವು ಮರ ಬೆಳೆಸಿ ಮರ ಬೆಳೆಸಿ ಮರ ಬೆಳೆಸಿ ಅಂತಾರೆ. ಎಲ್ಲಿ ನೀವು ಲೇಔಟ್ ಮಾಡಬೇಡಿ ಅಂತ ಅವ್ರು ಎಲ್ಲಿ ಹೇಳಿದ್ದಾರೆ?
ಹ್ಞೂ ಹೌದು
ಮುಂಚೆ ಬೆಂಗಳೂರು ಹಸ್ರು ಎಷ್ಟು ಚೆನ್ನಾಗಿತ್ತು, ಎಲ್ಲಿಂದ ನೀವು ಮುಂಚೆ ನೋಡಿ ಗೂಗಲಲ್ಲಿ ನೋಡ್ಬಿಟ್ರೆ ಎಷ್ಟು ಹಸ್ರು ಆಯಿತು.
ಹೌದು. ಹ್ಞೂ
ಡೆವಲಪ್ಮೆಂಟ್ ಮಾಡಬೇಕು ಒಂದು ಕಡೆ ಡೆವಲಪ್ಮೆಂಟ್ ಮಾಡಿ, ಆದರೆ ಈ ಹಸ್ರು ಎಲ್ಲಿ ಈ ಥರ ತೋಟ ಇದೆ ಅದನ್ನು ಬಿಟ್ಬಿಟ್ಟು ಎಲ್ಲಿ ಖಾಲಿ ಇದೆ ಅಲ್ಲಿ ಮಾಡಬೇಕಲ್ವಾ?
ಡೆವಲಪ್ ಅಂದರೆ ಏನು ಗೊತ್ತಾ ಸರ್, ಮನುಷ್ಯ ಬದುಕುವಷ್ಟು ಮಾಡಿದ್ರೆ ಡೆವಲಪ್, ಮನುಷ್ಯ ಸಾಯೋಷ್ಟು ಮಾಡಿದ್ರೆ ಡೆವಲಪ್ ಅಲ್ಲ ಅದು.
ಹಾಂ, ಡೆವಲಪ್ ಮಾಡಿ. ಹೌದು, ಸಾಯೋಷ್ಟು ಮಾಡ ಈಗ ಹಂಗೆ ಆಗ್ತಾರೆ. ಅದಕ್ಕೇನೆ ಅವಾಗೆಲ್ಲ 100 ವರ್ಷ ಬದುಕಿದವರಿಗೆಲ್ಲ 40-50 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಅಂತ ನೋಡ್ತಾ ಇದ್ದೀರಲ್ಲ ನೀವು.
ಹೌದು.
40 ವರ್ಷ 50 ವರ್ಷ ಕೂತ್ಕೊಂಡಿದ್ದಾರೆ, ಹಂಗೆ ಕುಸ್ತು ಹೋಗ್ತಾ ಇದ್ದಾರೆ ಅಂದರೆ ಇದನ್ನು ಪ್ರಕೃತಿ ನಮಗೆ ಕೊಟ್ಟಿರೋದಂಥ ಒಂದು ಶಾಪ. ಇವಾಗ ಚೆನ್ನಾಗಿ ಕೊಟ್ಟರೆ ನಾವು ಅವಾಗಲೇ ಹೇಳಿದ್ನಲ್ಲ, ಭಗವಂತ ಕೊಟ್ಟವನೇ ದೇವ ಜೀವ ಜಗತ್ತನ್ನು, ದೇವ ಜೀವ ಕೊಟ್ಟ ಜೀವ ನೀವು ಚೆನ್ನಾಗಿ ನೋಡ್ಕೊಂಡು ಜಗತ್ತು ಸೃಷ್ಟಿ ಮಾಡ್ದ, ಜಗತ್ತನ್ನು ಹಾಳು ಮಾಡ್ತಾ ಇದೀವಿ, ತಿರ್ಗಾ ಅದ್ರ ರಿಟರ್ನ್ ನಮ್ಗೆ ಹಂಗೆ ಬರ್ತಾ ಇದೆ ಅಲ್ವಾ?
ಹ್ಞೂ ಹೌದು.
ನಾವು ಎಷ್ಟು ಚೆನ್ನಾಗಿ ನಾವು ಕಲ್ಲು ನೋಡ್ತೀವಿ ಅದೇ ನಮಗೆ ರಿಟರ್ನ್ ಬರ್ತದೆ. ನಾವು ಒಳ್ಳೆ ಮಾತಾಡಿದ್ರೆ ಒಳ್ಳೇದು ಬರ್ತದೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಬರ್ತದೆ. ಎಲ್ಲ ಪ್ರತಿಧ್ವನಿ ಅಷ್ಟೇ. ನಾವೇನು ಮಾಡ್ತಿದ್ದೀವಿ ನಮ್ಮ ಕೈಯಿಂದ ನಮಗೆ ಆಗ್ತಾಯಿದೆ.
ಹಾಂ ಸರ್,
ಇದು ಪ್ರಕೃತಿಯಾದ ಸಹಜ ಧರ್ಮ ಇದೆ ಅಷ್ಟೇ. ನೀವು ಈಗ ನೋಡಿ ಇಷ್ಟೆಲ್ಲ ನೀವು ಎಷ್ಟು ಚೆನ್ನಾಗಿ ಕಾಪಾಡ್ತೀರ, ನಿಮ್ಮನ್ನು ಸಾಕ್ತಾ ಇದೆ ಇದನ್ನು.
ಹೌದು ಸರ್, ಹೌದು
ಅದೇನಿಲ್ಲ, ನನಗೆ ನೀರು ಬಿಡಪ್ಪ, ನೀನು ಗೊಬ್ಬರ ಬಿಡು ಅಂತ ಕೇಳ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ. ಅದನ್ನು ನೋಡಿದ್ರೆ ನಮ್ಗೆ ಅದನ್ನು ಅಷ್ಟು ಮಾಡಿದ್ರೆ ನಿಮ್ಗೇನು ಬೇಕೋ ನಾನು ಕೊಡ್ತೀನಿ ಅಂತ ಹೇಳುತ್ತಲ್ಲ.
ಹೌದು.
ನಮ್ಗೇನು ಬೇಕೋ ಅದನ್ನು ನಮಗೆ ತಿನ್ನೋದಕ್ಕೆ ಒಳ್ಳೊಳ್ಳೇದು ಕೊಡ್ತೀನಿ, ಕೆಮಿಕಲ್ ಹಾಕ್ಬೇಡ, ಒಳ್ಳೆ ಗೊಬ್ಬರ ಹಾಕು, ನಿನಗೆ ಒಳ್ಳೆ ಕೆಮಿಕಲ್ ಮುಕ್ತವಾದ ಹಣ್ಣು ಕೊಡ್ತೀನಿ ಅಂತ ಹೇಳ್ತಾರೆ. ನಾವು ಅದನ್ನು ತಂದ್ಬಿಟ್ಟು ನಾವು ಕೆಮಿಕಲ್ಲೇ ಹಾಕ್ತಾಯಿದ್ರೆ ತಿನ್ನಿ ನೀವೇ ಸಾಯಿರಿ, ನೀವು ರೋಗ ಬರ್ಸ್ಕೊಂಡು ನೀವೇ ಇದು ಮಾಡಿ ಅಂತಂತಾರೆ.
ಹ್ಞೂ ಹೌದು.
ಹಂಗಿದೆ ಇವತ್ತು ಸಮಾಜ.
Thank you sir, thank you.
Thank you sir.